ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಪ್ರಿಯಂಗುಕಲಿಕಾಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಬುಧನ ಸಿಂಹ ಪ್ರವೇಶದ ವಿಶ್ಲೇಷಣೆಗೆ ಸ್ವಾಗತ. ಬುಧ ಗ್ರಹದ ಈ ರಾಶಿ ಪರಿವರ್ತನೆ ಇದೇ ಆಗಸ್ಟ್ ಮೂವತ್ತರಂದು ಜರುಗಲಿದೆ. ಆಗಸ್ಟ್ ಮೂವತ್ತರಿಂದ ಅಲ್ಲಿ ಬುಧನು ಸಿಂಹರಾಶಿಗೆ ಪ್ರವೇಶಿಸುತ್ತಾನೆ. ಸುಮಾರು ಹದಿನೈದು ದಿನಗಳ ಕಾಲ, ಅಂದರೆ ಸೆಪ್ಟೆಂಬರ್ ಹದಿನೈದರವರೆಗೂ ಅಲ್ಲಿ ಸಿಂಹರಾಶಿಯಲ್ಲಿ ಇರುವಂತಹ ಘಟನೆ ಜರುಗುತ್ತೆ. ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡುವಂಥ ಗ್ರಹಗಳಲ್ಲಿ ಎರಡನೇ ಸ್ಥಾನ, ಅಂದರೆ ಮೊದಲನೇದಾಗಿ ಚಂದ್ರ. ಚಂದ್ರನು ಪ್ರತಿ ಎರಡೆರಡು ದಿನವೂ ತನ್ನ ರಾಶಿ ಚಕ್ರವನ್ನು ಬದಲಿಸ್ತಾ ಇರ್ತಾನೆ. ಬುಧನು ಕ್ಷಿಪ್ರವಾಗಿ ಕೆಲವೊಮ್ಮೆ ಹದಿನಾಲ್ಕು ದಿನ, ಹದಿನೈದು ದಿನಗಳಿಗೊಮ್ಮೆ ಸಹ, ಕೆಲವೊಂದು ಬಾರಿ ಒಂದು ತಿಂಗಳು, ಈ ರೀತಿ ಅದು ವ್ಯತ್ಯಾಸ ಆಗ್ತಾ ಇರುತ್ತೆ. ಹಾಗಾಗಿ ಸಾಮಾನ್ಯವಾಗಿ ಕ್ಷಿಪ್ರವಾಗಿ ಆತನು ರಾಶಿಯನ್ನು ಪರಿವರ್ತನೆ ಮಾಡ್ತಾನೆ. ಹಾಗಾಗಿ ಆ ಬುಧನ ಪರಿವರ್ತನೆಯಿಂದ ಹಲವಾರು ಗೋಚಾರದ ಮೇಲೂ, ಅಂದರೆ ಸಾರ್ವತ್ರಿಕವಾಗಿಯೂ ಜೊತೆಗೆ ಹನ್ನೆರಡು ರಾಶಿಗಳ ಮೇಲೆಯೂ ಆ ಗೋಚಾರದ ಫಲಿತಾಂಶ ಬೇರೆ ಬೇರೆ ಆಗಿರುತ್ತೆ. ಹಾಗಾಗಿ ಆ ಶುಕ್ರನ ಗೋಚಾರದಿಂದ ಈ ಬಾರಿ ಆತನು ಅಲ್ಲಿ ಪ್ರವೇಶಿಸುವಂಥದ್ದು ಸೂರ್ಯನ ಕ್ಷೇತ್ರವಾದ ಸಿಂಹರಾಶಿಗೆ. ಸೂರ್ಯನಿಗೂ ಬುಧನಿಗೂ ಉತ್ತಮವಾದ ಮೈತ್ರಿ ಇರುತ್ತೆ. ಅಲ್ಲಿ ಸೂರ್ಯ ಮತ್ತು ಬುಧರು ಈಗ ಒಂದೇ ರಾಶಿಯಲ್ಲಿ, ಅಂದರೆ ಈಗಾಗಲೇ ಸೂರ್ಯನು ಅಲ್ಲಿ ಸಿಂಹರಾಶಿಯಲ್ಲಿ ಇದ್ದಾನೆ. ಸಿಂಹರಾಶಿಯಲ್ಲಿ ಪ್ರವೇಶಿಸಿದಂಥ ಸೂರ್ಯನು ಈ ಸೆಪ್ಟೆಂಬರ್ ಹದಿನಾರರವರೆಗೂ ಅಲ್ಲೇ ಇರುವಂತಹ ಇರುತ್ತೆ. ಹಾಗಾಗಿ ಅಲ್ಲಿ ಬುಧ ಆದಿತ್ಯ ಯೋಗ ನಿರ್ಮಾಣ ಆಗುತ್ತೆ, ಅಪರೂಪಕ್ಕೆ ನಿರ್ಮಾಣವಾಗುವಂಥ ಯೋಗಗಳು. ಹಾಗಾಗಿ ಆ ಒಂದು ಬುಧಾದಿತ್ಯ ಯೋಗವು ವಿಶೇಷವಾಗಿ ಲಕ್ಷ್ಮೀನಾರಾಯಣಿಗೆ ಸಂಬಂಧಪಟ್ಟಂಥ ವಿಶೇಷವಾದ ಶುಭಫಲವನ್ನು ಕೊಡುತ್ತೆ. ಅಂದರೆ ರಾಜಕೀಯವಾಗಿಯೂ, ಆರ್ಥಿಕವಾಗಿಯೂ, ಸಾಮಾಜಿಕವಾಗಿಯೂ, ಕೌಟುಂಬಿಕವಾಗಿಯೂ ಅನೇಕ ರೀತಿಯ ಉತ್ತಮ ಫಲಗಳು ಈ ಬುಧಾದಿತ್ಯ ಯೋಗದಿಂದ ಹೇಳಲ್ಪಟ್ಟಿವೆ. ಅದೇ ರೀತಿ ಜನರಿಗೆ ಅನೇಕ ರೀತಿಯ ಅವರ ದೀರ್ಘಕಾಲದ ಕೆಲವು ಕನಸುಗಳು ನನಸಾಗಲಿಕ್ಕೂ, ಜೊತೆಗೆ ಸಾಮಾಜಿಕವಾದ ಕೆಲವೊಂದು ಪರಿವರ್ತನೆಗಳು ಈ ಕಾಲದಲ್ಲಿ ಆಗೋದಕ್ಕೂ, ರಾಜಕೀಯ ಅಥವಾ ಧಾರ್ಮಿಕವಾದ ಕೆಲವು ನಡೆಗಳಿಂದ ಜನರ ಮನಸ್ಸಿಗೆ ಖುಷಿಯಾಗುವಂಥದ್ದು ಮುಂತಾದ ಘಟನೆಗಳು ಈ ಬುಧಾದಿತ್ಯ ಯೋಗ ಕಾಲದಲ್ಲಿ ಆಗುತ್ತೆ. ಹಾಗಾಗಿ ಈ ಒಂದು ಯೋಗವು ಶ್ರೇಷ್ಠಕರವಾಗಿದೆ. ಅದು ಈ ಬಾರಿ ಆತನ ಒಂದು ಸಿಂಹ ಪ್ರವೇಶದಿಂದ ನಡೆಯುತ್ತಾ ಇರುತ್ತೆ. ಇಲ್ಲಿ ಇನ್ನೊಂದು ಒಳ್ಳೆಯದರ ಜೊತೆಗೆ ಕೆಲವೊಂದು ಈಗ ಕೆಲವೊಂದು ಸಾರಿ ಕೆಟ್ಟದ್ದು ಸಹ ಬರುತ್ತೆ ಅಂತ ಹೇಳ್ತಾರೆ. ಅದು ಈ ಸಂವತ್ಸರದ ಫಲದಲ್ಲೇ ವ್ಯಕ್ತವಾಗಿರುತ್ತೆ. ಅದನ್ನು ಹಿಂದೆ ನಾನು ಹಲವಾರು ಬಾರಿಗಳು ಉಲ್ಲೇಖಿಸಿದ್ದೇನೆ. ಅಂದರೆ ಈ ಸಂವತ್ಸರದಲ್ಲಿ ಹಲವಾರು ಒಳ್ಳೆಯದರ ಬೆನ್ನಿಗೆ ಒಂದು ಕೆಟ್ಟದರ ಒಂದು ಸೂಚನೆಗಳು ಈ ಸಾರ್ವತ್ರಿಕ ಫಲದಲ್ಲಿ ಬರ್ತಾ ಇರ್ತವೆ. ಈ ಬಾರಿ ಅಲ್ಲಿ ಬುಧ ಮತ್ತು ರವಿ ಇದ್ದಾಗ ಅಲ್ಲಿ ಮಧ್ಯೆ ಕೇತು ಇರ್ತಾನೆ. ಅಲ್ಲಿ ಸಿಂಹರಾಶಿಯಲ್ಲಿ ಇರುವಂತಹ ಕೇತುವಿನಿಂದಾಗಿ ಈ ಒಂದು ಫಲಕ್ಕೆ ಕೆಲವೊಮ್ಮೆ ಭಂಗಗಳು ಬರ್ತವೆ ಅಥವಾ ಕೆಲವೊಂದು ಜನರಿಗೆ ವಿರುದ್ಧ ಫಲಗಳು ಆಗ್ಬೋದು. ಆ ಕೇತು ಇರುವ ಕಾರಣವಾಗಿ ಈ ಒಂದು ಗೋಚಾರದ ಅವಧಿಯಲ್ಲಿ, ಅಂದರೆ ಆಗಸ್ಟ್ ಮೂವತ್ತರಿಂದ ಸೆಪ್ಟೆಂಬರ್ ಹದಿನೈದರವರೆಗಿನ ಅವಧಿಯಲ್ಲಿ ಕೆಲವೊಂದು ರೀತಿಯ ವಿರುದ್ಧವಾದ ಘಟನೆಗಳು ಆಗುವಂಥದ್ದು. ವಿಶೇಷವಾಗಿ ಯಾರು ರಾಜಕೀಯ ಧುರೀಣರು, ಧಾರ್ಮಿಕ ಮುಖಂಡರು ಅಥವಾ ಬೇರೆ ಬೇರೆ ರೀತಿಯ ಈ ಸಾಂಸ್ಕೃತಿಕ ರಂಗ ಅಥವಾ ಸಿನಿಮಾ, ಸೆಲೆಬ್ರಿಟಿ ಮುಂತಾದ ವಿಚಾರಗಳಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯ ಪ್ರಸಿದ್ಧ ವ್ಯಕ್ತಿಗಳು, ಅವರ ಒಂದು ಮೂಲಕವಾಗಿ ನಾನಾ ರೀತಿಯ ವಿವಾದಗಳು ಹುಟ್ಟಿಕೊಳ್ತವೆ. ನಾವು ಗಮನಿಸ್ಬೋದು, ಹಿಂದೆನೂ ಹಲವಾರು ರೀತಿಯ ಪ್ರಸಿದ್ಧ ವ್ಯಕ್ತಿಗಳು ಅಥವಾ ಪ್ರಭಾವಿ ರಾಜಕಾರಣಿಗಳು ಅಥವಾ ಅಧಿಕಾರಸ್ಥರು ಯಾವುದೇ ರೀತಿಯ ಒಂದು ವಿವಾದಾತ್ಮಕವಾದ ಸ್ಟೇಟ್ಮೆಂಟನ್ನು ಕೊಡೋದು ಅಥವಾ ವಿವಾದಾತ್ಮಕ ಹೇಳಿಕೆಯನ್ನು ಕೊಡೋದು, ಅದರಿಂದ ಈ ಸಾಮಾನ್ಯ ಜನರು ಪ್ರಚೋದನೆಗೆ ಒಳಗಾಗಿ ಕೆಲವೊಮ್ಮೆ ಹಿಂಸಾತ್ಮಕ ಘಟನೆಗಳು, ಕೆಲವೊಮ್ಮೆ ಹಲವಾರು ಪ್ರಾಣಹಾನಿಯಾದಂತಹ ಉದಾಹರಣೆಗಳು ಸಹ ಇಂಥ ಒಂದು ಹೇಳಿಕೆಗಳಿಂದ, ಇಂಥ ಒಂದು ವಿರುದ್ಧವಾದ ಸ್ಟೇಟ್ಮೆಂಟ್ಗಳಿಂದ ಬರ್ತವೆ. ಹಾಗಾಗಿ ಅಂತಹ ಘಟನೆಗಳು ಜಗತ್ತಿನಾದ್ಯಂತ ಆಗುತ್ತೆ. ಈ ಪ್ರಸಿದ್ಧ ವ್ಯಕ್ತಿಗಳ ಯಾವುದೇ ರೀತಿಯ ಒಂದು ನಡೆ ಅಥವಾ ಅವರ ಒಂದು ನುಡಿ, ಈ ನಡೆ ನುಡಿ ಅಂತ ಹೇಳಿದ್ರೆ ಹಾಗೆ ನಡೆ ಅಥವಾ ನುಡಿಯಿಂದ ಅಲ್ಲಿ ಜನರು ಪ್ರಚೋದನೆಗೆ ಒಳಗಾಗಿ ಅಥವಾ ಜನರು ಒಂದು ಸಿಟ್ಟಿಗೆ ಎದ್ದು ಅಂಥ ಘಟನೆಗಳು ಜರುಗುತ್ತವೆ. ಜೊತೆಗೆ ಅನೇಕ ರೀತಿಯ ಇಂಥ ಒಂದು ಪ್ರಸಿದ್ಧ ವ್ಯಕ್ತಿಗಳ ಮೇಲೆ ಹಲ್ಲೆ ಆಗುವಂಥದ್ದು, ಅವರಿಗೆ ಅಪಾಯಗಳು ಸಂಭವಿಸುವಂಥದ್ದು ಮುಂತಾದ ಘಟನೆಗಳು ಪ್ರಪಂಚದಲ್ಲಿ ಆಗ್ತವೆ. ಜೊತೆಗೆ ಕೇತುವಿನ ಯುತಿಯ ಕಾರಣ ಅಂದರೆ ಬುಧ ಮತ್ತು ಆದಿತ್ಯರು ಅವಳು ರುಜು ಮಾರ್ಗದವರು, ಉತ್ತಮ ನಡವಳಿಕೆಯವರು, ಜೊತೆಗೆ ಉತ್ತಮವಾದ ವ್ಯವಸ್ಥೆಯನ್ನು ಕೊಡುವಂಥ ಒಂದು ಗ್ರಹಗಳಿರ್ತವೆ. ಆದರೆ ಅಲ್ಲಿ ಮಧ್ಯೆ ಹುಳಿ ಹಿಂಡತಕ್ಕಂತಹ ಅಥವಾ ಮಧ್ಯೆ ಕುತಂತ್ರಿಯಾದಂತಹ ಅಥವಾ ಕುಯುಕ್ತಿ, ಕುಮಾರ್ಗ, ವಾಮಮಾರ್ಗದ ಮೂಲಕ ಕೆಲವು ಕಾರ್ಯ ಸಾಧಿಸುವಂಥದ್ದು ಕೇತುವಿನ ಒಂದು ಕೆಲಸ ಆಗಿರುತ್ತೆ. ಹಾಗಾಗಿ ಇಲ್ಲಿ ಹಲವಾರು ವಾಮಮಾರ್ಗದ ಘಟನೆಗಳು ಜರುಗುತ್ತವೆ, ಅನೇಕ ರೀತಿಯ ಕುತಂತ್ರಗಳು ಜರುಗುತ್ತವೆ. ಕೆಲವು ಕುತಂತ್ರಗಳು ಬಳಕೆಗೆ ಬರ್ತವೆ, ಕೆಲವೊಂದು ಬಳಕೆಗೆ ಬರುವುದಿಲ್ಲ. ಅಥವಾ ಕೆಲವೊಂದು ವಿಚಾರಗಳ ಜನರಿಗೆ ವಂಚನೆ ಆಗುವಂಥದ್ದು, ಮೋಸದ ಘಟನೆಗಳು, ಅಕ್ರಮ ಭ್ರಷ್ಟಾಚಾರದ ಘಟನೆಗಳು ಅವೆಲ್ಲವೂ ಈಗ ಸ್ವಲ್ಪ ಉಲ್ಬಣ ಆಗತ್ತೆ. ಹಾಗಾಗಿ ಈ ಕಾಲದಲ್ಲಿ ಕೇತುವಿನ ಯುತಿ ಇರುವ ಕಾರಣ ಒಳ್ಳೆಯದರ ಸ್ವಲ್ಪ ಒಳ್ಳೆಯದು ಬರುತ್ತೆ, ಆ ಒಳ್ಳೆಯದರ ಬೆನ್ನಿಗೆ ಕೆಲವೊಂದು ಕೆಟ್ಟ ಸಂದೇಶಗಳು, ಕೆಟ್ಟವಾದ ಘಟನೆಗಳು ಜರುಗುವಂಥದ್ದು. ಅದೇ ರೀತಿ ಕೆಲವೊಂದು ಅಸಂಬದ್ಧವಾದ ಹೇಳಿಕೆಗಳಿಂದ ಜನರ ಮೇಲೆ ಅತಿರೇಕವಾದ ಕೆಲವು ಘಟನೆಗಳು ಜರುಗುವಂಥದ್ದು. ಕೆಲವೊಂದು ಜ ಬ ಸಂದರ್ಭಗಳಲ್ಲಿ ಪ್ರತಿಭಟನೆಯು ಹಿಂಸೆಗೆ ತಿರುಗಿ ಹಿಂಸಾತ್ಮಕ ಘಟನೆಯಲ್ಲಿ ಹಲವಾರು ಜನರಿಗೆ ಕಷ್ಟ ನಷ್ಟಗಳು ಅಥವಾ ಸಾವು ನೋವುಗಳು ಸಂಭವಿಸುವಂತಹ ಘಟನೆಗಳು ಆಗುವಂಥದ್ದು. ಜೊತೆಗೆ ಈ ಪ್ರಪಂಚದ ಒಂದು ಹಲವಾರು ದೇಶಗಳಲ್ಲಿ ನಂಬಲು ಅಸಾಧ್ಯವಂಥ ಕೆಲವು ವಿಚಿತ್ರವಾದ ಸನ್ನಿವೇಶಗಳು, ಅದು ರಾಜಕೀಯ ಅಥವಾ ಆರ್ಥಿಕ ಇರ್ಬೋದು ಅಥವಾ ಇನ್ನಿತರ ಯಾವುದೇ ಸಾಮಾಜಿಕ ಅಥವಾ ಅಪರಾಧ ಕೃತ್ಯಗಳಿರ್ಬೋದು, ಅಂಥ ಒಂದು ಅಪರಾಧ ಕೃತ್ಯಗಳು ಸಹ ಹಾಗೆ ವೈಚಿತ್ರ್ಯ ರೂಪದ ಅಪರಾಧ ಕೃತ್ಯಗಳು ಅಥವಾ ನಂಬಲು ಅಸಾಧ್ಯವಾದಂಥ ಅಪರಾಧ ಕೃತ್ಯಗಳು ಜರುಗಬಹುದು. ಜೊತೆಗೆ ಈ ಪ್ರಕೃತಿಯಲ್ಲಿ ವಿಶೇಷವಾಗಿ ಕೆಲವೊಂದು ಭಾಗದಲ್ಲಿ ಅತಿ ಉಷ್ಣ ಮತ್ತು ಅತಿ ಶೀತದ ಘಟನೆಗಳು ಈ ಒಂದು ಹದಿನೈದು ದಿನಗಳ ಅವಧಿಯಲ್ಲಿ ವರದಿಯಾಗುತ್ತೆ. ಅಂದರೆ ಆಗಸ್ಟ್ ಮೂವತ್ತರಿಂದ ಸೆಪ್ಟೆಂಬರ್ ಹದಿನೈದರವರೆಗೆ ಅತಿ ಉಷ್ಣದಿಂದಲೂ ಕೆಲವರು ಕಡೆಗೆ ಸಾವು ನೋವು ತೊಂದರೆಗಳಾಗುವಂಥದ್ದು, ಕೆಲವೊಂದು ಭಾಗದಲ್ಲಿ ಅತಿ ಶೀತ ಅಥವಾ ಅತಿ ಪ್ರವಾಹದಿಂದ ಹಿಮ ಚಳಿಯಿಂದಲೂ ಅಲ್ಲಿ ತೊಂದರೆಗಳು ಆಗುವಂಥ ಘಟನೆಗಳು ಬರ್ತವೆ. ಹಾಗಾಗಿ ಇಲ್ಲಿ ಈ ಬಾರಿ ಈ ಬುಧನ ಸಿಂಹ ಪ್ರವೇಶವು ಅನೇಕ ರೀತಿಯ ಪರಸ್ಪರ ವಿರುದ್ಧವಾದ ಘಟನೆಗಳಿಗೆ, ಪರಸ್ಪರ ವಿರುದ್ಧವಾದ ಸಂದೇಶಗಳಿಗೆ, ಅತಿ ಉತ್ತಮನೂ ಅತಿ ವರ್ಜ್ಯವೂ ಆದಂತಹ ಘಟನೆಗಳಿಗೆ ಸಾಕ್ಷಿಯಾಗುವಂಥ ಸಾಧ್ಯತೆ ಬರುತ್ತೆ.
ಇವೆಲ್ಲವೂ ಸಾರ್ವತ್ರಿಕ ಫಲದ ವಿಚಾರ ಆಯಿತು. ಇನ್ನು ಬುಧನು ಸಾಮಾನ್ಯವಾಗಿ ನಮ್ಮ ಒಂದು ಬುದ್ಧಿಶಕ್ತಿಗೆ ಕಾರಕನಾಗಿದ್ದಾನೆ, ವಾಣಿಜ್ಯಕ್ಕೆ ಕಾರಕನಾಗಿದ್ದಾನೆ, ವ್ಯಾಪಾರ ಉದ್ಯಮಿಗಳಿಗೆ ಕಾರಕನಾಗಿದ್ದಾನೆ. ಜೊತೆಗೆ ಈಗಿನ ಆಧುನಿಕ ಯುಗದ ಈ ಅಕೌಂಟಿಂಗು, ಫೈನಾನ್ಸು ಅಥವಾ ಚಾರ್ಟೆಡ್ ಅಕೌಂಟೆಂಟು ಅಥವಾ ಇನ್ನಿತರ ಯಾವುದೇ ರೀತಿಯ ಲೆಕ್ಕಪತ್ರಗಳು ಅಥವಾ ಹಣಕಾಸಿಗೆ ಸಂಬಂಧಪಟ್ಟ ಬ್ಯಾಂಕಿಂಗ್ ವ್ಯವಹಾರಗಳು ಮುಂತಾದವುಗಳಿಗೆ ಆತನು ಕಾರಕನಾಗ್ತಾನೆ. ಜೊತೆಗೆ ನಮ್ಮ ಮಾತು ನಡವಳಿಕೆಗೆ ಸಹ ಆತನು ಕಾರಣಕನಾಗ್ತಾನೆ. ಹಾಗಾಗಿ ಆತನು ವಾಕ್ಕಾರಕನು, ವಾಣಿಕಾರಕನು ಆಗಿರ್ತಾನೆ. ಆತನು ಚೆನ್ನಾಗಿದ್ದಾಗ ಉತ್ತಮ ಮಾತು, ಉತ್ತಮ ನಡೆನುಡಿ ಬರುತ್ತೆ. ಬುಧನ ಅದರ ಜೊತೆಗೆ ಯಾವುದೇ ರೀತಿಯ ಪಾಪಗಳು, ಉದಾಹರಣೆಗೆ ಈ ಬಾರಿಯಲ್ಲಿ ಬುಧನ ಜೊತೆಗೆ ಕೇತು ಸೇರಿಕೊಂಡಾಗ ಅಲ್ಲಿ ಅನೇಕ ರೀತಿಯ ಅವಾಚ್ಯ ಪದಗಳು, ಅಸಂಗತ ಪದಗಳು, ಅಸಂಬದ್ಧವಾದ ಹೇಳಿಕೆಗಳು ಈಗ ಬರುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಬಾರಿ ಈ ಸಾರ್ವತ್ರಿಕ ಫಲದ ಬಳಿಕ ನಾವು ಗಮನಿಸೋಣ ರಾಶಿಗಳ ಮೇಲಿನ ಫಲ ಹೇಗೆ ಬರುತ್ತೆ ಅಂಥೇಳಿ. ಗೋಚಾರದಲ್ಲಿ ಮೇಷರಾಶಿ, ಮೇಷರಾಶಿಗೆ ಈ ಒಂದು ಶುಕ್ರನ ಬುಧನ ಗೋಚಾರವು ಈ ಪಂಚಮದಲ್ಲಿ ಆಗ್ತಾ ಇರೋ ಕಾರಣ ವಿರುದ್ಧ ಫಲ ನಿಮಗೆ ನಿರೀಕ್ಷೆ ಮಾಡ್ಬೋದು. ನಿಮಗೆ ಹೆಚ್ಚಿನ ಉತ್ತಮ ಫಲಗಳು ಈಗ ಬರೋದಿಲ್ಲ ಬುಧನಿಂದಾಗಿ. ಅಂದರೆ ಬೇರೆ ಗ್ರಹಗಳಿಂದ ಸಿಗಬೇಕಾದ ಉತ್ತಮ ಫಲ ಇದ್ದರೆ ಖಂಡಿತ ಸಿಗುತ್ತೆ. ಉದಾಹರಣೆಗೆ ಶುಕ್ರನಿಂದ ಇರ್ಬೋದು, ಅದು ಇನ್ನಿತರ ಕಾಲದಲ್ಲಿ ನಿಮಗೆ ಚಂದ್ರನಿಂದ ಸಿಗುವಂಥದ್ದು ಇರ್ಬೋದು, ಅವೆಲ್ಲ ಖಂಡಿತ ಸಿಕ್ಕೇ ಸಿಗುತ್ತೆ. ಆದರೆ ಈ ಬಾರಿ ಬುಧನ ಗೋಚಾರ ನಿಮಗೆ ಹೆಚ್ಚೇನು ಉತ್ತಮ ಪ್ರಯೋಜನ ಕೊಡೋದಿಲ್ಲ. ಕೆಲವೊಂದು ವಿರುದ್ಧ ಘಟನೆಗಳಿಗೆ ಸಾಕ್ಷಿ ಆಗ್ಬೋದು. ವಿಶೇಷವಾಗಿ ನಿಮಗೆ ಕಲಹದ ವಾತಾವರಣ ಬರುತ್ತೆ, ಮಾತಿನ ಕಲಹ ಅಂತ ಬರುತ್ತೆ. ಆಗಲೇ ಹೇಳಿದ್ದೇನೆ, ಬುಧನ ಜೊತೆಗೆ ಕೇತು ಅಲ್ಲಿ ಸೇರಿಕೊಂಡಾಗ ಹಲವಾರು ಮಾತಿನ ಅಸಂಬದ್ಧತೆಗಳು ಅಥವಾ ಅವಾಚ್ಯವಾದ ಪದಗಳು ಜೊತೆಗೆ ಮಾತಿನ ಚಕಮಕಿಗಳು ಹೆಚ್ಚಳಾಗುತ್ತೆ. ಹಾಗಾಗಿ ಮೇಷರಾಶಿಯವರಿಗೆ ಆಗಲೇ ಸಾಡೆ ಸಾತಿಯ ಪ್ರಭಾವ ಇರುವ ಕಾರಣ ಅಲ್ಲಿ ಬೆಂಕಿಗೆ ಸುಪ್ಪಸರಿದಂತಹ ಘಟನೆಯಾಗಿ ನಿಮಗೆ ಅನೇಕ ರೀತಿಯ ವಾಗ್ವಾದಗಳು, ಕಲಹಗಳು ಬರ್ಬೋದು. ಮನೆ ಮಂದಿಯೊಂದಿಗೆ ಜಗಳ, ಪತಿ ಪತ್ನಿಯರ ಮಧ್ಯೆ ಜಗಳ, ತಂದೆ ಮಕ್ಕಳ ಜಗಳ, ಅದರಲ್ಲೂ ವಿಶೇಷವಾಗಿ ತಂದೆ ಮಕ್ಕಳ ಜಗಳ ಅಥವಾ ಕಿರಿಯರ ಜೊತೆಗೆ ಜಗಳಗಳು ಈ ಬಾರಿ ಹೆಚ್ಚಾಗುತ್ತೆ ಮೇಷರಾಶಿಯವರಿಗೆ. ಹಾಗಾಗಿ ಅಂಥ ಒಂದು ಮಾತಿನ ಬಗ್ಗೆ ಎಚ್ಚರಿಕೆ ಬೇಕು. ಜೊತೆಗೆ ಈ ಕಾಲದಲ್ಲಿ ನಿಮಗೆ ನಾಸ್ತಿಕತೆಯ ಬುದ್ಧಿ, ವಿರುದ್ಧವಾದ ಭಾವನೆಗಳ ಬುದ್ಧಿಯೆಲ್ಲ ಬರುತ್ತೆ. ಹಾಗೆ ಜೊತೆಗೆ ಯಾಕಂದರೆ ಶನಿ ಪ್ರಭಾವ ನಮ್ಮಲ್ಲಿ ಬಂದಾಗ ಅಲ್ಲಿ ತಾನಾಗಿ ಆಟೋಮೆಟಿಕ್ಕಾಗಿ ಅಂತ ಹೇಳ್ತಾರೆ. ಹಾಗೆ ತಾನಾಗಿ ನಿಮ್ಮಲ್ಲಿ ಇಂತಹ ಒಂದು ಋಣಾತ್ಮಕ ಚಿಂತನೆ, ನಕಾರಾತ್ಮಕ ಚಿಂತನೆ, ಆಸ್ತಿಕತೆ ಬದಲು ನಾಸ್ತಿಕತೆ ಅಥವಾ ಇತರರನ್ನು ದ್ವೇಷ ಮಾಡುವಂಥದ್ದು, ಇತರರನ್ನು ನಿಂದಿಸುವ ಅಂಥ ಬುದ್ಧಿಯೆಲ್ಲ ಬರುತ್ತೆ. ಅದು ಈಗ ಸ್ವಲ್ಪ ಜಾಸ್ತಿ ಆಗುತ್ತೆ. ಅದನ್ನು ನಿಯಂತ್ರಣ ಮಾಡ್ಕೋಬೇಕು, ಸಿಟ್ಟನ್ನು ನಿಯಂತ್ರಣ ಮಾಡ್ಕೋಬೇಕು. ಜೊತೆಗೆ ಅನೇಕ ರೀತಿಯ ನಿಮಗೆ ದುರ್ವ್ಯಸನಗಳು ಅಥವಾ ದುಷ್ಟ ಮಿತ್ರರ ಒಂದು ಅಟ್ರಾಕ್ಷನ್ ಆಗ್ಬೋದು. ಒಳ್ಳೆಯ ಸುಲೋಚನೆ ಸುಲೋಚನೆ ಬದಲು ಆ ಕೆಟ್ಟದ್ದನ್ನೇ ನಿಮಗೆ ಒಳ್ಳೆಯದಂತೆ ನಿಮಗೆ ಮನವರಿಕೆ ಮಾಡುವಂತಹ ಕೆಲವು ದುಷ್ಟ ಮಿತ್ರರ ಸಹವಾಸ ಆಗ್ಬೋದು. ಹಾಗಾಗಿ ಇಲ್ಲಿ ನೀವು ಮಾತು, ನಡವಳಿಕೆ, ಜೊತೆಗೆ ನಿಮ್ಮ ಮನಸ್ಸು ಮತ್ತು ಮನಸ್ಸಿನ ಒಂದು ಸಿಟ್ಟು ಇವೆಲ್ಲ ನಿಯಂತ್ರಣ ಖಂಡಿತ ಮಾಡಬೇಕಾಗುತ್ತೆ. ಇವೆಲ್ಲವೂ ನಿಮಗೆ ಅದು ತಿರುಗೋ ಬಾಣ ಅಥವಾ ಉಲ್ಟಾಗಿ ನಿಮ್ಮ ಕಡೆಗೆ ಬ ತಿರುಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಮೇಷರಾಶಿಯವರಿಗೆ ಈ ಒಂದು ಬುಧನ ಗೋಚಾರ ಕಾಲದಲ್ಲಿ ಸ್ವಲ್ಪ ಸಂಯಮ, ತಾಳ್ಮೆ ಖಂಡಿತ ಬೇಕಾಗುತ್ತೆ. ಕೊನೆಗೆ ಹೇಳ್ತಕ್ಕಂಥ ಬುಧನಿಗೆ ಸಂಬಂಧಿಸಿದ ದೇವತಾ ಶ್ಲೋಕ ಪ್ರಾರ್ಥನೆ ನೀವು ಸಹ ಮಾಡಬೇಕಾಗುತ್ತೆ ಮೇಷದವರು. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ಒಂದು ಬುಧನ ಗೋಚಾರ ಲಾಭದಾಯಕವಾಗಿ ಕಂಡುಬಂದಿದೆ. ನಿಮ್ಮ ರಾಶಿಯಿಂದ ಚತುರ್ಥ ಸ್ಥಾನ ಅಥವಾ ಈ ನಾಲ್ಕರ ಸ್ಥಾನದಲ್ಲಿ ಸೌಖ್ಯವನ್ನು, ಸುಖವನ್ನು, ಲಾಭವನ್ನು ಅಲ್ಲಿ ಕೊಡ್ತಾ ಇರ್ತಾನೆ.
ಅನೇಕ ರೀತಿಯ ನಿಮ್ಮ ಕನಸುಗಳು ಈಡೇರಲಿಕ್ಕೆ ಸಹಾಯ ಆಗುತ್ತೆ. ಈಗಾಗಲೇ ನಿಮಗೆ ಅಲ್ಲಿ ಗುರುವಿನ ಅನುಗ್ರಹ, ಶುಕ್ರ ಅನುಗ್ರಹ, ಶನಿ ಮಹಾರಾಜನ ಅನುಗ್ರಹ, ರಾಹುವಿನ ಬೆಂಬಲ ಮುಂತಾದ ದೀರ್ಘಚಾರಿ ಪ್ರಬಲ ಗ್ರಹಗಳ ಬೆಂಬಲ ಇರುತ್ತೆ. ಅದೇ ಕಾಲದಲ್ಲಿ ಈಗ ಶುಕ್ರನು ಸಹ ನಿಮಗೆ ಪೂರಕವಾಗಿ ಬರ್ತಾ ಇರೋದ್ರಿಂದ ಅನೇಕ ಉತ್ತಮ ಫಲಗಳನ್ನು ಏಕಕಾಲದಲ್ಲಿ ನಿರೀಕ್ಷೆ ಮಾಡ್ಬೋದು. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಉತ್ತಮ ಫಲ, ಉದ್ಯೋಗಿಗಳಿಗೆ ಉದ್ಯೋಗದಲ್ಲಿ ಪ್ರಗತಿ, ವ್ಯಾಪಾರ ಉದ್ಯಮ ಮಾಡೋರಿಗೆ ವ್ಯಾಪಾರ ಉದ್ಯಮದಲ್ಲಿ ಅಧಿಕ ಲಾಭಗಳು ಬರುವಂಥದ್ದು, ಹೊಸ ಉದ್ಯೋಗ ಹುಡುಕುವಂಥವ್ರಿಗೆ ಉದ್ಯೋಗ ಸಿಗುವಂಥದ್ದು, ಜೊತೆಗೆ ಸರ್ಕಾರ ಮೂಲ ಕೆಲಸ, ಕೋರ್ಟ್ ಕಚೇರಿ ಮೂಲ ಕೆಲಸ ಕಾರ್ಯಗಳು ಕ್ಷಿಪ್ರವಾಗಿ ಆಗುವಂಥದ್ದು, ಮಹಿಳೆಯರು ಗೃಹಿಣಿಯರು ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ, ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥದ್ದು. ಈ ರೀತಿ ಅನೇಕ ರೀತಿಯ ನಿಮಗೆ ಉತ್ತಮ ಘಟನೆಗಳಾಗ್ತವೆ. ಹಿಂದೆ ನಿಮ್ಮಿಂದ ಅಂತರ ಕಾಯ್ಕೊಂಡ್ರು, ಹಿಂದೆ ನಿಮ್ಮಿಂದ ಶತ್ರುತ್ವ ಕಾಯ್ಕೊಂಡವ್ರು ಈಗ ನಿಮ್ಮ ಮಿತ್ರರಾಗುವಂಥದ್ದು ಅಥವಾ ನಿಮ್ಮ ಒಂದು ಜೊತೆಗೆ ನಿಲ್ಲುವಂಥದ್ದು ಮುಂತಾದ ಹಲವಾರು ಘಟನೆಗಳು ಜರುಗುತ್ತವೆ. ಹಾಗಾಗಿ ಶ್ರೀ ವೃಷಭ ರಾಶಿಯವರು ಈ ಬುಧನ ಗೋಚಾರದ ಈ ಹದಿನೈದು ದಿನಗಳ ಅವಧಿ ಅವಧಿ ಕಡಿಮೆ ಇದ್ದರೂ ಇರ್ಬೋದು, ಆದರೆ ಅಲ್ಲಿ ಆಗುವಂಥ ಫಲಗಳು ಬಹಳ ಉತ್ತಮವಾಗಿ ಬರ್ತಾ ಇತ್ತು ನಿಮಗೆ. ಹಾಗಾಗಿ ಪ್ರಥಮ ಶುಭ ಗ್ರಹಗಳ ಒಂದು ಉತ್ತಮ ಆಶೀರ್ವಾದ ಪಡೆಯುವ ವೃಷಭ ರಾಶಿಯವರಿಗೆ ಈ ಬುಧಾನುಗ್ರಹದಿಂದ ಶುಭ ಆಗುತ್ತೆ. ಆಸಕ್ತಿ ಇದ್ದರೆ ಕೊನೆಗೆಳತಕ್ಕಂಥ ಬುಧನಿಗೆ ಸಂಬಂಧಿಸಿದ ದೇವತಾ ಶ್ಲೋಕ ಪ್ರಾರ್ಥನೆ ನೀವು ಸಹ ಮಾಡ್ಬೋದು. ಮುಂದೆ ಮಿಥುನ ರಾಶಿ. ಮಿಥುನ ರಾಶಿಗೆ ನಿಮ್ಮ ರಾಶಿಯಾಧಿಪತಿ ಬುಧನೇ ಆಗಿದ್ದಾನೆ. ಆದರೆ ಈ ಬಾರಿ ಬುಧನ ಗೋಚಾರ ನಿಮಗೆ ಸಹಾಯಕ್ಕೆ ಬರೋದಿಲ್ಲ. ನಿಮಗೆ ಅಲ್ಲಿ ಸ್ವಲ್ಪ ವಿರುದ್ಧವಾದ ಫಲವನ್ನು ಕೊಡ್ಬೋದು. ನಿಮ್ಮ ರಾಶಿಯಿಂದ ತೃತೀಯ ಸ್ಥಾನ, ಮೂರನೇ ಸ್ಥಾನದಲ್ಲಿ ಬರುವಂಥದ್ದು. ಅಲ್ಲಿ ಅನೇಕ ರೀತಿಯ ನಿಮಗೆ ಏರುಪೇರಿನ ಘಟನೆಗಳಿಗೆ ಈ ಬುಧನ ಗೋಚಾರ ಸಾಧನೆ ಆಗ್ಬೋದು. ಅಲ್ಲಿ ನಿಮಗೆ ಅಲ್ಲಿ ಆದಿತ್ಯ ಮತ್ತು ಈ ಕೇತುವಿನ ಬೆಂಬಲ ಇರುತ್ತೆ. ಅಂದರೆ ನಿಮಗೆ ಸೂರ್ಯ ಮತ್ತು ಕೇತುವಿನ ಬೆಂಬಲ ಇದ್ದೇ ಇರುತ್ತೆ, ಅದಕ್ಕೇನು ಕೊರತೆ ಇಲ್ಲ. ಅದರಿಂದ ಆಗುವಂಥ ಒಳ್ಳೆಯ ಫಲ ಖಂಡಿತ ನಿಮಗೆ ಸಿಗುತ್ತೆ. ಆದರೆ ಬುಧನಿಂದ ಸಿಗಬೇಕಾದ ಫಲ ನಿಮಗೆ ಸಿಗೋದಿಲ್ಲ. ಅದಕ್ಕೆ ವಿರುದ್ಧವಾದ ಫಲಗಳು ಕೆಲವೊಮ್ಮೆ ಆಗೋದು. ಅಂದರೆ ಸಾಂಕೇತಿಕವಾಗಿ ಯಾವ ಕಾಲದ ಎಲ್ಲ ಕಾಲದಲ್ಲಿ ಆಗುತ್ತೆ ಅಂತೆಲ್ಲ, ಈ ಹದಿನೈದು ದಿನಗಳಲ್ಲಿ ಕೆಲವೊಂದು ದಿನಗಳು ನಿಮಗೆ ಅವಮಾನಕರ ಘಟನೆ ಆಗ್ಬೋದು, ಕೆಲವೊಂದು ದಿನಗಳು ಸ್ವಲ್ಪ ಆರ್ಥಿಕ ಮುಗ್ಗಟ್ಟು ಬರ್ಬೋದು, ಕೆಲವೊಂದು ದಿನಗಳ ಸ್ವಲ್ಪ ನಿಮಗೆ ಗುಪ್ತ ಶತ್ರುಗಳ ಪೀಡೆ ಬರ್ಬೋದು, ಕೆಲವೊಂದು ದಿನ ನಿಮಗೆ ಕೆಲವೊಬ್ಬರಿಗೆ ಭಯ ಅಥವಾ ಆತಂಕಗಳು ಬರ್ಬೋದು. ಹಾಗಾಗಿ ಸಾಂಕೇತಿಕವಾಗಿ ಬುಧನಿಂದ ಕೆಲವು ನಿಮಗೆ ಏರುಪೇರುಗಳಿಗೆ ಕಾರಣ ಆಗ್ಬೋದು. ಅದು ನಿಮ್ಮ ವೈಯಕ್ತಿಕ ಜೀವನದ ಮೇಲೆ, ಭಾವನೆಗಳ ಮೇಲೆ, ಮನಸ್ಸಿನ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮ ಬೀರ್ಬೋದು. ಹಾಗಾಗಿ ಹೆಚ್ಚಿನ ಏನು ಅಡ್ಡ ಪರಿಣಾಮಗಳು ಬರೋದಿಲ್ಲ. ಯಾಕಂದರೆ ನಿಮಗೆ ಆಗಲೇ ಅಲ್ಲಿ ರವಿ ಮತ್ತು ಕೇತುಗಳ ಉತ್ತಮ ಬೆಂಬಲ ಇರುವ ಕಾರಣ ಹೆಚ್ಚಿನ ಅಡ್ಡ ಪರಿಣಾಮಗಳನ್ನು ಬರೋದಿಲ್ಲ. ಸಾಂಕೇತಿಕವಾದ ಕೆಲವು ಏರುಪೇರುಗಳು ಆಗ್ಬೋದು. ಜೊತೆಗೆ ಆಸಕ್ತಿ ಇದ್ದರೆ ಕೊನೆಗೊಳ್ಳತಕ್ಕಂಥ ಬುಧನಿಗೆ ಸಂಬಂಧಿಸಿದ ಪ್ರಾರ್ಥನೆ ಶ್ಲೋಕ ನೀವು ಮಾಡ್ಬೋದು ಮಿಥುನದವರು. ಮುಂದೆ ಕರ್ಕಾಟಕ ಅಥವಾ ಕಟಕ ರಾಶಿ. ಕಟಕ ರಾಶಿಗೆ ಈ ಬುಧನ ಒಂದು ಗೋಚಾರದ ಪರಿವರ್ತನೆ ಉತ್ತಮ ಲಾಭದಾಯಕವಾಗಿರುತ್ತೆ. ನಿಮ್ಮ ರಾಶಿಯಿಂದ ಧನಸ್ಥಾನ ಅಥವಾ ಎರಡನೇ ಮನೆಯಲ್ಲಿ ಆಗುವಂಥ ಪರಿವರ್ತನೆ ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾ ಇರುತ್ತೆ. ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಪ್ರಶಸ್ತಿ, ಪುರಸ್ಕಾರ, ಸನ್ಮಾನ ಬರ್ಬೋದು. ಅಂದುಕೊಂಡಂಥ ಸೀಟುಗಳು ಸಿಗ್ಬೋದು. ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುವಂಥದ್ದು. ಉದ್ಯಮ ವ್ಯಾಪಾರ ಮಾಡೋರಿಗೆ ಉದ್ಯಮದಲ್ಲಿ ವ್ಯಾಪಾರದಲ್ಲಿ ಹೆಚ್ಚಿನ ಲಾಭ ಬರುವಂಥದ್ದು. ಮಹಿಳೆಯರು ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ದೂರ ಪ್ರಯಾಣ ಅಥವಾ ಪ್ರವಾಸ ಹೋಗುವಂಥ ಯೋಗ, ವಿದೇಶ ಮೂಲದ ಸಂದೇಶ ಅಥವಾ ವಿದೇಶ ಮೂಲದ ಉದ್ಯೋಗ ಎಲ್ಲ ಸಿಗುವಂಥ ಅವಕಾಶ. ಈ ರೀತಿ ಅನೇಕ ರೀತಿಯ ಲಾಭಗಳು, ಇಷ್ಟಾರ್ಥಗಳು ಸಿದ್ಧಿಯಾಗಲಿವೆ ಕಟಕ ರಾಶಿಯವರಿಗೆ. ಯಾವುದೇ ರೀತಿಯ ನಿಮ್ಮ ಹಿಂದಿನ ಗುರಿ ಅಥವಾ ಕನಸುಗಳಿದ್ರೆ ಇದನ್ನು ನೀವು ಸಾಧನೆ ಮಾಡ್ಬೋದು. ಜೊತೆಗೆ ಸರ್ಕಾರ ಮೂಲಕ, ಕೋರ್ಟ್ ಕಚೇರಿ ಮೂಲಕ, ಪ್ರಭಾವಿ ವ್ಯಕ್ತಿಗಳ ಮೂಲಕ ಏನೇನು ಕೆಲಸ ಆಗಬೇಕೋ ಅದನ್ನು ಈಗ ಮಾಡಿಸ್ಕೊಳ್ಳಿಕ್ಕೆ ಸಹಾಯಗಳು ಆಗ್ತವೆ. ಹಾಗಾಗಿ ಉತ್ತಮ ಫಲವನ್ನು ಕಟಕ ರಾಶಿಯವರು ನಿರೀಕ್ಷೆ ಮಾಡ್ಬೋದಾಗಿದೆ. ಜೊತೆಗೆ ಆಸಕ್ತಿ ಇದ್ದರೆ ಕೊನೆಗೊಳ್ತಕ್ಕಂಥ ಶುಕ್ರ ಬುಧನಿಗೆ ಸಂಬಂಧಿತವಾದ ಶ್ಲೋಕ ಪ್ರಾರ್ಥನೆ ಹೇಳ್ಬೋದಾಗಿದೆ.
ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಈ ಒಂದು ಚಲನೆ ನಿಮ್ಮ ಜನ್ಮರಾಶಿಯಲ್ಲಿ ಆಗುವಂಥ ಪರಿವರ್ತನೆ. ಜನ್ಮದಲ್ಲಿ ಬುಧನು ವಿರುದ್ಧ ಫಲವನ್ನು ಕೊಡ್ತಾನೆ. ಬುಧ, ಗುರು ಅಥವಾ ಈ ರಾಹು, ಕೇತು, ಶನಿ, ಮಂಗಳ ಮುಂತಾದ ಗ್ರಹಗಳು ಜನ್ಮದಲ್ಲಿ ಬಂದಾಗ ವಿರುದ್ಧ ಫಲವನ್ನು ಕೊಡ್ತಾರೆ. ಹಾಗಾಗಿ ನಿಮಗೆ ಈಗ ಉತ್ತಮ ಫಲದ ಬದಲು ಕೆಲವೊಮ್ಮೆ ವಿರುದ್ಧ ಫಲಗಳು ಆಗ್ಬೋದು. ಆಗಲೇ ಜನ್ಮದಲ್ಲಿ ಕೇತು ಇದ್ದಾನೆ, ಜನ್ಮದಲ್ಲಿ ಸೂರ್ಯನು ಇದ್ದಾನೆ. ಆ ಜನ್ಮದಲ್ಲಿದ್ದಂಥ ಸೂರ್ಯನಾಗಲಿ ಕೇತು ಆಗಲಿ ನಿಮಗೆ ಉತ್ತಮವನ್ನು ಕೊಡೋದಿಲ್ಲ. ಹಾಗಾಗಿ ಅಲ್ಲಿ ಎರಡರ ಜೊತೆಗೆ ಮೂರನೇದು ಅಂತ ಹೇಳಿದೆ, ಈ ಮೂರನೇ ಹಾಗಾಗಿ ನಿಮಗೆ ಅಲ್ಲಿ ಈ ಬುಧನೂ ಬರ್ತಿದ್ದಾನೆ. ಹಾಗಾಗಿ ಅಲ್ಲಿ ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಗಮನ ಬೇಕಾಗುತ್ತೆ. ಈಗಾಗಲೇ ನಿಮಗೆ ಅಲ್ಲಿ ರವಿ ಮತ್ತು ಕೇತುವಿನ ಆಗಮನದಿಂದ ಆಗಲೇ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಅದು ಈಗಾಗಲೇ ಆರೋಗ್ಯ ಸಮಸ್ಯೆ ಇದೆ ಅಂದರೆ ಅದು ಹೆಚ್ಚಳ ಆಗುವಂಥದ್ದು, ಜೊತೆಗೆ ಹೊಟ್ಟೆ ನೋವು, ಅಜೀರ್ಣ ಮುಂತಾದ ಸಮಸ್ಯೆಗಳು, ಇನ್ನು ಕೆಲವರಿಗೆ ಸ್ಕಿನ್ ರ್ಯಾಷಸ್, ಅಲರ್ಜಿಗಳು ಕಾಣುವಂಥದ್ದು, ಇನ್ನು ಕೆಲವರಿಗೆ ಈಗಾಗಲೇ ಇದ್ದಂತಹ ಈ ಲಿವರು, ಕಿಡ್ನಿಗೆ ಸಂಬಂಧಪಟ್ಟ ಸಮಸ್ಯೆಗಳು ತಲೆದೋರುವಂಥದ್ದು, ಆಹಾರ ಮತ್ತು ನೀರಿನಿಂದ ಆಗುವಂಥ ಇನ್ಫೆಕ್ಷನ್ಗಳು, ನಂಜು ಎಲ್ಲ ಆಗುವಂಥದ್ದು. ಹಾಗಾಗಿ ಈ ಬಗ್ಗೆ ಸ್ವಲ್ಪ ಎಚ್ಚರ ಸಿಂಹರಾಶಿಯವರಿಗೆ ಬೇಕಾಗುತ್ತೆ. ಪ್ರಥಮತವಾಗಿ ಆರೋಗ್ಯದ ಮೇಲೆ ಸ್ವಲ್ಪ ಗಮನ ಬೇಕಾಗುತ್ತೆ. ಈಗಾಗಲೇ ಇದ್ದಂಥ ಸಮಸ್ಯೆಗಳನ್ನು ನೀವು ಚೆನ್ನಾಗಿ ನಿಭಾಯಿಸಬೇಕು. ಜೊತೆಗೆ ಸೂಕ್ತವಾದ ಔಷಧೋಪಚಾರ ಚಿಕಿತ್ಸೆಯನ್ನು, ವೈದ್ಯಕೀಯ ಸಲಹೆಯನ್ನು ಖಂಡಿತ ಪಡೆಯಬೇಕು. ಇನ್ನು ಮನಸ್ಸಿನಲ್ಲಿ ಸ್ವಲ್ಪ ಚಿಂತೆ, ಆತಂಕ, ಭಯ ಹೆಚ್ಚಳ ಆಗುತ್ತೆ. ಮನಸ್ಸಲ್ಲಿ ಚಿಂತೆ, ಆತಂಕ, ಭಯ ಮತ್ತು ನಕಾರಾತ್ಮಕ ಭಾವನೆಗಳೆಲ್ಲ ಹೆಚ್ಚಳ ಆಗುತ್ತೆ. ಜೊತೆಗೆ ಹಣಕಾಸಿನ ಸಂಬಂಧಪಟ್ಟು ಹಣಕಾಸು ನಷ್ಟ ಅಥವಾ ಹಣಕಾಸು ವಿಪರೀತ ಖರ್ಚುಗಳಾಗ್ತವೆ, ಅನಾವಶ್ಯಕ ಖರ್ಚುಗಳು, ಅನಪೇಕ್ಷಿತ ಖರ್ಚುಗಳು ಹೆಚ್ಚಳಾಗ್ತವೆ. ಹಾಗಾಗಿ ಸಿಂಹರಾಶಿಯವರಿಗೆ ತನು ಮನ ಧನದ ಮೇಲೆ ಅಡ್ಡ ಪರಿಣಾಮ ಬೀರುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ನಿಮಗೆ ಅಲ್ಲಿ ಈಗಾಗಲೇ ಇರೋ ಎರಡೂ ಗ್ರಹಗಳು ನಿಮಗೆ ವಿರುದ್ಧವಾಗಿರೋದಕ್ಕೆ ಮೂರನೇದಾಗಿ ಬುಧನಿಂದ ಆಗುವಂಥ ಅಡ್ಡ ಪರಿಣಾಮ ಇನ್ನಷ್ಟು ವೇಗ ಹೆಚ್ಚಳ ಆಗ್ಬೋದು ಈ ಆಗಸ್ಟ್ ಮೂವತ್ತರಿಂದ ಸೆಪ್ಟೆಂಬರ್ ಹದಿನೈದರವಧಿಯಲ್ಲಿ. ಹಾಗಾಗಿ ಸಿಂಹರಾಶಿಯವರು ನಿಮಗೆ ಗೊತ್ತಿರತಕ್ಕಂಥ ಅಥವಾ ಇಲ್ಲಿ ಹೇಳ್ತಕ್ಕಂಥ ಯಾವುದೇ ರೀತಿಯ ಈ ಪರಿಹಾರ ಮಾರ್ಗ, ಬುಧನಿಗೆ ಸಂಬಂಧಿತ ದೇವತಾ ಶ್ಲೋಕ ಪ್ರಾರ್ಥನೆಗಳನ್ನು ಪ್ರಾರ್ಥನೆ ಮಾಡಬೇಕಾಗುತ್ತೆ ಅಥವಾ ಪರಿಹಾರಗಳನ್ನು ಮಾಡಬೇಕಾಗತ್ತೆ. ಇನ್ನು ಕನ್ಯಾ ರಾಶಿ. ಕನ್ಯಾ ರಾಶಿಗೆ ನಿಮ್ಮ ರಾಶಿಯಿಂದ ವ್ಯಯ ಅಥವಾ ಹನ್ನೆರಡರ ಮನೆಯಲ್ಲಿ ಆಗುವಂಥ ಪರಿವರ್ತನೆ ನಿಮಗೆ ಸ್ವಲ್ಪ ಕಷ್ಟ ನಷ್ಟಗಳನ್ನು ಸೂಚಿಸ್ತಾ ಇದೆ. ಅಷ್ಟೇನು ಉತ್ತಮ ಫಲಗಳನ್ನು ನಿರೀಕ್ಷೆ ಇರುವುದಿಲ್ಲ. ಅನೇಕ ರೀತಿಯ ನಿಮಗೆ ಆರ್ಥಿಕವಾಗಿ ನಷ್ಟಗಳಾಗುವಂಥದ್ದು, ಮತ್ತು ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು, ಹೊಟ್ಟೆ ನೋವು, ಅಜೀರ್ಣ ಸಮಸ್ಯೆಗಳು ಕಾಣಿಸುವಂಥದ್ದು, ಅಥವಾ ಆಹಾರದಿಂದ ನೀರಿನಿಂದ ಏನಾದರೂ ನಿಮಗೆ ಏನಾದರೂ ಹೊಟ್ಟೆಯಲ್ಲಿ ಏನಾದರೂ ಅಸಂಬದ್ಧವಾದ ಪರಿವರ್ತನೆಗಳು ಆಗುವಂಥದ್ದು. ಇನ್ನು ಕೆಲವರಿಗೆ ಈಗಾಗಲೇ ಇದ್ದಂಥ ನಿಮಗೆ ಜೀರ್ಣಕ್ರಿಯೆ, ಗ್ಯಾಸ್ಟ್ರೈಟಿಸ್ ಮುಂತಾದ ಸಮಸ್ಯೆಗಳು ಉಲ್ಬಣಾಗಿ ಕೆಲವರಿಗೆ ಆಸ್ಪತ್ರೆಗೆ ದಾಖಲಾಗುವಂಥ ಸಮಯಗಳು ಬರುವಂಥದ್ದು, ಆಸ್ಪತ್ರೆ ಔಷಧದ ಖರ್ಚುಗಳು ಬರುವಂಥದ್ದು, ಅನಿರೀಕ್ಷಿತವಾಗಿ ನಿಮಗೆ ಅನೇಕ ರೀತಿಯ ಖರ್ಚುಗಳು ಒಮ್ಮೆಲೆ ಎದುರಾಗುವಂಥದ್ದು, ಎಲ್ಲ ಕೆಲಸ ಕಾರ್ಯಗಳು ಸ್ವಲ್ಪ ವಿಧಾನ ನಿಧಾನಗತಿಯ ವಿಳಂಬಗಳು ಆಗುವಂಥದ್ದು. ಈಗಾಗಲೇ ಅಲ್ಲಿ ನಷ್ಟದಲ್ಲಿ ಈ ಬುಧ ಜೊತೆಗೆ ಕೇತು ಮತ್ತು ರವಿ ಆಗಲೇ ಇದ್ದಾರೆ. ಮೂರನೇದಾಗಿ ಬರುವಂಥ ಬುಧನಿಂದಾಗಿ ಅನೇಕ ರೀತಿಯ ನಿಮಗೆ ವ್ಯತಿರಿಕ್ತ ಪರಿಣಾಮಗಳು ಆಗ್ಬೋದಾಗಿದೆ. ಹಾಗಾಗಿ ಇಲ್ಲಿ ನೀವು ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಗಮನಿಸಬೇಕು. ಜೊತೆಗೆ ಗುಪ್ತ ಶತ್ರುಗಳ ಕಾಟ, ಮಿತ್ರ ರೂಪದ ಶತ್ರುಗಳ ಕಾಟ ನಿಮಗೆ ಕಾಡ್ಬೋದಾಗಿದೆ. ಹಾಗಾಗಿ ನೀವು ಯಾವುದನ್ನು ಸ್ವಲ್ಪ ಕಣ್ಣು ಮುಚ್ಚಿ ನಂಬುದಾಗಲಿ ಅಥವಾ ಯಾವುದನ್ನು ಸ್ವಲ್ಪ ಆತುರದಿಂದ ನೀವು ಕೈಗೊಳ್ಳೋದಾಗಲಿ ಸ್ವಲ್ಪ ನಿಧಾನಗೊಳಿಸಬೇಕು. ಜೊತೆಗೆ ನಿಮ್ಮ ತನು ಮನ ಧನದ ಸಂಯಮವನ್ನು ಕಾಪಾಡಿಕೊಳ್ಬೇಕು. ಎಲ್ಲ ವಿಚಾರದಲ್ಲಿ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ಕನ್ಯಾ ರಾಶಿಯವರಿಗೆ. ಕೊನೆಗೆ ಹೇಳ್ತಕ್ಕಂಥ ಬುಧನಿಗೆ ಸಂಬಂಧಿತ ಸ್ತುತಿ ಶ್ಲೋಕ ಪ್ರಾರ್ಥನೆ ನೀವು ಹೇಳಬೇಕಾಗತ್ತೆ.
ಇನ್ನು ತುಲಾರಾಶಿ. ತುಲಾರಾಶಿಗೆ ಈ ಪರಿವರ್ತನೆ ಲಾಭದಾಯಕವಾಗಿರುವಂಥದ್ದು. ಈಗಾಗಲೇ ನಿಮಗೆ ಲಾಭದಲ್ಲಿ ಕೇತು ಇದ್ದಾನೆ, ಲಾಭದಲ್ಲಿ ಅಲ್ಲಿ ರವಿ ಮಹಾರಾಜನು ಇದ್ದಾರೆ. ಹಾಗಾಗಿ ಅಲ್ಲಿ ಮೂರನೇದಾಗಿ ಈಗ ಬರತಕ್ಕಂತಹ ಲಾಭದ ಈ ಬುಧನು ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಇಷ್ಟಾರ್ಥ ಸಿದ್ಧಿಯಾಗುತ್ತೆ. ಅನಿರೀಕ್ಷಿತ ಫಲಗಳು, ನಿರೀಕ್ಷಿತ ಫಲಗಳು, ಆಕಸ್ಮಿಕ ಧನಲಾಭ ಯೋಜನೆ ಜೊತೆಗೆ ನಿಮ್ಮ ನಿಮ್ಮ ವೃತ್ತಿ, ಉದ್ಯಮ, ವ್ಯಾಪಾರ ಅಥವಾ ಇನ್ನಿತರ ಅದೇ ತೋಟಗಾರಿಕೆ, ಹೈನುಗಾರಿಕೆ ಯಾವುದೇ ಇರಲಿ, ಕೃಷಿ ಚಟುವಟಿಕೆಯಲ್ಲಿ ಅನೇಕ ರೀತಿಯ ಪ್ರಗತಿ ಆಗುತ್ತೆ. ನಿಮ್ಮ ಉತ್ಪನ್ನಗಳಿಗೆ ಹೆಚ್ಚಿನ ಬೆಲೆ ಬರುವಂಥದ್ದು, ಸರ್ಕಾರ ಮೂಲದ ಯೋಜನೆಗಳ ಲಾಭ ಸಿಗುವಂಥದ್ದು, ಅಥವಾ ಹಿಂದೆ ಪ್ರಯತ್ನ ಪಟ್ಟವರು ಸಿಗದೇ ಇದ್ದಂಥ ಫಲಗಳು ಇಂದು ಕ್ಷಿಪ್ರವಾಗಿ ಅನಿರೀಕ್ಷಿತವಾಗಿ ಪವಾಡ ಸದೃಶವಾಗಿ ನಿಮಗೆ ಕೈ ಸೇರುವಂಥದ್ದು. ಜೊತೆಗೆ ಹಿಂದೆ ಯಾವುದು ಕಳೆದು ಹೋಗಿದಂಥ ವಸ್ತು ಆಗಲಿ, ಕಳೆದು ಹೋದಂಥ ನಿಮ್ಮ ಸೊತ್ತಾಗಲಿ ಅವೆಲ್ಲ ನಿಮಗೆ ಮರಳಿ ಸಿಗುವಂಥದ್ದು. ಜೊತೆಗೆ ವ್ಯಾಪಾರ ಉದ್ಯಮದಲ್ಲಿ ಹೆಚ್ಚಿನ ಪ್ರಗತಿ, ಕೀರ್ತಿನೂ ಬರುತ್ತೆ, ಪ್ರಶಸ್ತಿ ಅದು ಸನ್ಮಾನಾದಿಗಳು ಆಗುವಂಥದ್ದು. ವಿದ್ಯಾರ್ಥಿಗಳಿಗೆ ಪುರಸ್ಕಾರ, ಬಹುಮಾನಗಳು ಬರ್ಬೋದು. ಯುವಕರಿಗೆ, ಸಾಧಕರಿಗೆ ಅವರ ಒಂದು ಉದ್ಯೋಗ ಸಿಗುವಂಥ ಅವಕಾಶ. ಈ ರೀತಿ ನಿಮ್ಮ ನಿಮ್ಮ ಕ್ಷೇತ್ರದ ಏನೇನು ಅಪೇಕ್ಷೆಗಳಿವೋ, ಏನೇನು ಗುರಿ ಇದೆಯೋ ಅದನ್ನು ಈಗ ಮುಟ್ಟಲಿಕ್ಕೆ ಬುಧನ ನಿಮಗೆ ಬಹಳ ಅನುಕೂಲವಾಗಿ ಬರ್ತಾ ಇದ್ದಾನೆ. ಅತ್ಯಪೂರ್ವದಲ್ಲಿ ನಿಮಗೆ ಮೂರು ಗ್ರಹಗಳು ಏಕಕಾಲದಲ್ಲಿ ಲಾಭದಲ್ಲಿ ಬಂದಿವೆ. ಅಂದರೆ ಅಲ್ಲಿ ಆಗಲೇ ನಿಮಗೆ ರವಿಯು ಇದ್ದಾನೆ, ಕೇತು ಲಾಭದಲ್ಲಿದ್ದಾನೆ. ಅದಕ್ಕೆ ಮೂರನೇದಾಗಿ ಬಂದಂತಹ ಬುಧನು ಸಹ ಲಾಭದಲ್ಲಿ ಬರುವಂಥ ಒಂದು ಅಪೂರ್ವವಾದ ಅವಕಾಶ ಬಂದಿದೆ. ಇದು ಅಪರೂಪಕ್ಕೆ ಸಿಗುವಂಥ ಈ ಸದಾವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆಸಕ್ತಿ ಇದ್ದರೆ ಕೊನೆಗಳತಕ್ಕಂಥ ಬುಧನಿಗೆ ಸಂಬಂಧಿಸಿದ ದೇವತಾ ಶ್ಲೋಕ ಪ್ರಾರ್ಥನೆ ನೀವು ಮಾಡ್ಬೋದು. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ಒಂದು ಕರ್ಮಸ್ಥಾನದಲ್ಲಿ ಆಗುವಂಥ ಪರಿವರ್ತನೆ ಲಾಭವನ್ನು, ಜಯವನ್ನು ಕೊಡ್ತಾ ಇದೆ. ಅನೇಕ ರೀತಿಯ ನಿಮ್ಮ ಇಷ್ಟಾರ್ಥಗಳು ಕೈಗೂಡುವಂಥದ್ದು. ಅಪರೂಪಕ್ಕೆ ನಿಮಗೆ ಒಳ್ಳೆಯ ಗ್ರಹಗಳ ಬೆಂಬಲ ಸಿಗ್ತಾ ಇರುತ್ತೆ. ಅಂದರೆ ಈ ವರ್ಷದ ಆದಿ ಭಾಗದಲ್ಲಿ ನಿಮಗೆ ಹೆಚ್ಚಿನ ಒಂದು ಗ್ರಹಗಳ ಬೆಂಬಲ ಇರಲಿಲ್ಲ. ಸುಮಾರು ಏರುಪೇರುಗಳನ್ನು ದಾಟುತ್ತಿರುವಂತಹ ವೃಶ್ಚಿಕ ರಾಶಿಯವರಿಗೆ ಈಗ ಒಂದು ತಾತ್ಕಾಲಿಕ ನೆಮ್ಮದಿ ಅಂದರೆ ರಿಲೀಫ್ ತರಹ ಬಂದಿದೆ ಈ ಬುಧನ ಗೋಚಾರ. ಬುಧನ ಗೋಚಾರದಿಂದ ನಿಮಗೆ ಇಷ್ಟ ಸಿದ್ಧಿ, ಲಾಭ ವೃದ್ಧಿಗಳಾಗ್ತವೆ. ಆಗಲೇ ನಿಮಗೆ ಅಲ್ಲಿ ಆದಿತ್ಯ ಅಂದರೆ ನಿಮಗೆ ರವಿ ಮತ್ತು ಕೇತುಗಳು ಕರ್ಮಸ್ಥಾನದಲ್ಲಿ ಲಾಭವನ್ನು, ಜಯವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಈಗ ಬುಧನು ಸಹ ಪ್ರವೇಶವಾಗಿ ನಿಮಗೆ ಹೆಚ್ಚಿನ ಲಾಭವನ್ನು, ಜಯವನ್ನು, ಸುಖವನ್ನು ಕೊಡ್ತಾನೆ. ನೀವು ಮಾಡುವಂಥ ವೃತ್ತಿ, ಉದ್ಯಮ, ಉದ್ಯೋಗದಲ್ಲಿ ಪ್ರಗತಿ ಆಗುತ್ತೆ. ಹೊಸದರ ಆರಂಭಕ್ಕೆ ಸಹಾಯ ಆಗುತ್ತೆ. ಅದು ಈಗಾಗಲೇ ಇದ್ದಂಥ ಉದ್ಯಮದಲ್ಲಿ ಕೆಲವು ರೀತಿಯ ಉತ್ತಮವಾದ ಈ ಅಭಿವೃದ್ಧಿಯನ್ನು, ಬದಲಾವಣೆಯನ್ನು ತರುವಂಥ ಅವಕಾಶಗಳು, ಬಂಧು ಮಿತ್ರರ ಜೊತೆಗೆ ಉತ್ತಮವಾದ ಕಾಲ ಕಳೆಯುವಂಥದ್ದು, ಹಣಕಾಸಿಗೆ ಸಂಬಂಧಪಟ್ಟ ನಿಮ್ಮ ಮುಗ್ಗಟ್ಟುಗಳು ನಿವಾರಣೆ ಆಗುವಂಥದ್ದು, ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ, ಮನೆಯಲ್ಲಿ ಸಹ ನೆಮ್ಮದಿ ವಾತಾವರಣ, ಆರೋಗ್ಯ ಸುಧಾರಣೆ ಮುಂತಾದ ಹಲವಾರು ಸತ್ಪರಿಣಾಮಗಳು ಅಂದರೆ ಉತ್ತಮ ಪರಿಣಾಮಗಳು ವೃಶ್ಚಿಕ ರಾಶಿಯ ಮೇಲೆ ಶುಕ್ರ ಬುಧನಿಂದ ಆಗ್ತಾಯಿದೆ. ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆಸಕ್ತಿಯುಳ್ಳವರು ಕೊನೆಗೆ ಹೇಳತಕ್ಕಂತಹ ಬುಧನಿಗೆ ಸಂಬಂಧಿತವಾದ ಶ್ಲೋಕ ಪ್ರಾರ್ಥನೆ, ದೇವತಾ ಪ್ರಾರ್ಥನೆ ಮಾಡ್ಬೋದು. ಇನ್ನು ಧನುಸು ರಾಶಿ. ಧನುಸು ರಾಶಿಗೆ ನಿಮ್ಮ ರಾಶಿಯಿಂದ ನವಮ ಅಥವಾ ಭಾಗ್ಯದಲ್ಲಿ ಆಗುವಂಥ ಪರಿವರ್ತನೆ. ಆ ಬುಧನು ನವಮದಲ್ಲಿ ವಿರುದ್ಧವಾದ ಫಲವನ್ನು ಕೊಡ್ತಾನೆ. ಅಂದರೆ ಅನೇಕ ರೀತಿಯ ನಿಮಗೆ ಮಿಶ್ರ ಫಲಗಳ ಸೂಚನೆ ಇರುತ್ತೆ. ಆರೋಗ್ಯದಲ್ಲಿ ಏರ್ಪೇರಾಗ್ಬೋದು, ಕುಟುಂಬದಲ್ಲಿ ಕಲಹ ಬರ್ಬೋದು, ಇದ್ದಕ್ಕಿದ್ದಂತೆ ಸುಸ್ತು, ನಿತ್ರಾಣ, ನಿಶಕ್ತಿಗಳಾಗುವಂಥದ್ದು. ಜೊತೆಗೆ ಈಗಾಗಲೇ ಇದ್ದಂಥ ಯಾವುದೇ ರೀತಿಯ ಅನಾರೋಗ್ಯ ಅಥವಾ ಆರೋಗ್ಯ ಸಮಸ್ಯೆಗಳು ಅದು ಮತ್ತೆ ಹೆಚ್ಚಳ ಆಗುವಂಥದ್ದು. ಹೊಟ್ಟೆ ನೋವು, ಅಜೀರ್ಣ, ಅಲ್ಸರು, ಗ್ಯಾಸ್ಟ್ರೈಟಿಸ್ ಮುಂತಾದ ಸಮಸ್ಯೆಗಳು ಕೆಲವರಿಗೆ ಕಾಣಿಕೊಳ್ಳುವಂಥದ್ದು. ಜೊತೆಗೆ ಈ ಈಗ ಈ ಹಿಂದೆ ನೀವು ಟ್ರೀಟ್ಮೆಂಟ್ ಪಡೆದು ಅದು ಗುಣಮುಖವಾಗಿದ್ದ ಯಾವುದೇ ಒಂದು ಕಾಯಿಲೆನೋ ತೊಂದರೆನೋ ಅದೀಗ ಮರುಕಳಿಸ್ಬೋದು ಅಥವಾ ಮತ್ತೊಮ್ಮೆ ಕಾಣಿಸಿಕೊಳ್ಳುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿ ಬೇಕಾಗುತ್ತೆ. ಮನಸ್ಸಿನಲ್ಲಿ ಸಹ ಹಾಗೆ ಖಿನ್ನತೆ, ಅಸಹನೆ, ಚಿಂತೆಗಳು ಹೆಚ್ಚಳ ಆಗುತ್ತೆ. ಹಾಗಾಗಿ ಮನಸ್ಸನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕು. ನೆಗೆಟಿವ್ ಥಾಟ್ಗಳು ಅಥವಾ ಋಣಾತ್ಮಕ ಚಿಂತನೆಯಿಂದ ದೂರ ಇರಬೇಕು. ಹಾಗೆಯೇ ಕೆಲವೊಂದು ಕೆಲಸ ಕಾರ್ಯಗಳನ್ನು ಮಾಡುವಾಗ ಅದರಲ್ಲಿ ಪದೇ ಪದೇ ವಿಘ್ನ ಅಥವಾ ವಿಳಂಬಗಳು ಆಗ್ಬೋದು. ಹಾಗಾಗಿ ಇವೆಲ್ಲವನ್ನು ಗಮನದಲ್ಲಿಟ್ಕೋಬೇಕಾಗತ್ತೆ. ನೀವು ಆತುರ ನಿರ್ಧಾರ ಬೇಡ, ಯಾವುದೇ ರೀತಿಯ ಸಂಶಯಾಸ್ಪದ ವ್ಯವಹಾರಗಳನ್ನು ಮಾಡಲಿಕ್ಕೆ ಹೋಗೋದಂತ ಬೇಡ. ಜೊತೆಗೆ ಹಿಂದೆ ನೀವು ನಷ್ಟ ಆಗಿದಂಥ ವಿಚಾರಗಳಿಗೆ ಮತ್ತೊಮ್ಮೆ ಕೈ ಇಕ್ಕುವಂಥದ್ದೆಲ್ಲ ಬೇಡ. ಹಾಗಾಗಿ ಅವೆಲ್ಲನೂ ಸ್ವಲ್ಪ ಗಮನದಲ್ಲಿ ಇಟ್ಕೋಬೇಕಾಗತ್ತೆ ಈ ಧನುರಾಶಿಯವರು. ಕೊನೆಗೆ ಹೇಳತಕ್ಕಂಥ ಬುಧನಿಗೆ ಸಂಬಂಧಿತ ದೇವತಾ ಶ್ಲೋಕ ಪ್ರಾರ್ಥನೆ ಮಾಡಬೇಕಾಗತ್ತೆ ಧನುರಾಶಿಯವರು. ಮುಂದೆ ಮಕರ. ಮಕರಕ್ಕೆ ಈ ಒಂದು ಬುಧನ ಪರಿವರ್ತನೆ ತುಂಬ ಸಂಕಷ್ಟಕರವಾಗಿರುವಂಥ ಸಾಧ್ಯತೆ. ಯಾಕಂದರೆ ಅಲ್ಲಿ ನಿಮಗೆ ವಿಶೇಷವಾಗಿ ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಇಲ್ಲದೆ ಹಿಂದಿನ ಸಂಕಷ್ಟಗಳ ನಿವಾರಣೆ ಆಗಲಿಕ್ಕೆ ಬುಧನು ಸಹಾಯ ಮಾಡ್ತಾನೆ. ಇತರ ಗ್ರಹಗಳಾದರೆ ಅಷ್ಟಮದಲ್ಲಿ ಆಗಲೇ ನಿಮಗೆ ಅಲ್ಲಿ ಅಷ್ಟಮದಲ್ಲಿ ಕೇತು, ಅಷ್ಟಮದಲ್ಲಿ ಇರುವಂತಹ ರವಿಯಿಂದ ಸಂಕಷ್ಟಗಳು ಬಂದಿವೆ. ಆದರೆ ಈ ಬಾರಿ ಬುಧನು ಈ ಬಾರಿ ಆ ಸಂಕಷ್ಟವನ್ನು ನಿವಾರಣೆ ಮಾಡುವಂಥ ಒಂದು ಕಾರಕನಾಗಿದ್ದಾನೆ. ಹಾಗಾಗಿ ಮಕರ ರಾಶಿಯವರು ಸ್ವಲ್ಪ ಮಟ್ಟಿಗೆ ಸಮಾಧಾನವನ್ನು ಪಡೆಯಬಹುದಾಗಿದೆ. ಹಿಂದೆ ಇದ್ದಂಥ ಹಲವಾರು ಸಮಸ್ಯೆಗಳು ಈಗ ಬುಧನಿಂದಾಗಿ ನಿಮಗೆ ನಿವಾರಣೆ ಆಗ್ಬೋದು. ಅನೇಕ ರೀತಿಯ ಹಿಂದೆ ಇದ್ದಂಥ ಪೀಡೆಗಳು ಸ್ವಲ್ಪ ಈಗ ಕಡಿಮೆ ಆಗ್ಬೋದು. ಹಣಕಾಸಿನ ಹರಿವು ಚೆನ್ನಾಗಾಗುವಂಥದ್ದು, ಆಕಸ್ಮಿಕ ಧನಲಾಭ ಆಗುವಂಥದ್ದು, ಉದ್ಯೋಗದಲ್ಲಿ ಪ್ರ ಪ್ರಗತಿ ಆಗುವಂಥದ್ದು, ವ್ಯಾಪಾರದಲ್ಲಿ ಪ್ರಗತಿ ಆಗುವಂಥದ್ದು, ಉದ್ಯೋಗ ರಹಿತರಿಗೆ ಉದ್ಯೋಗ ಸಿಗುವಂಥದ್ದು. ಈ ರೀತಿ ಬುಧನು ನಿಮಗೆ ಈ ಹಿಂದೆ ಕಾಡಿದ್ದ ಅಥವಾ ಕಾಡು ಈಗ ಕಾಡುತ್ತಾ ಇರುವ ಸಮಸ್ಯೆಗಳಿಗೆ ಆತನು ಪರಿಹಾರ ರೂಪವಾಗಿ ಬರಲಿದ್ದಾನೆ. ನಿಮ್ಮ ಅನೇಕ ರೀತಿಯ ಕೆಲಸ ಕಾರ್ಯಗಳು ಈಗ ಕೈಗೂಡಲಿವೆ. ಆರೋಗ್ಯದಲ್ಲಿದ್ದಂಥ ಸಮಸ್ಯೆಗಳು ನಿವಾರಣೆಗೆ ಆರೋಗ್ಯ ಸುಧಾರಣೆ ಆಗುತ್ತೆ. ಆರ್ಥಿಕವಾದ ಸಮಸ್ಯೆಗಳು ನಿವಾರಣೆಗೆ ಆರ್ಥಿಕ ಸಮೃದ್ಧಿ ಆಗುತ್ತೆ. ಮನಸ್ಸಿಗೆ ಇದ್ದಂಥ ಕೆಲವು ಕೊಳ ಕೊಳಂಕಗಳು ನಿವಾರಣೆಗೆ ಮನಸ್ಸಿನ ಒಂದು ಸ್ಥಿರತೆ ಸಹ ಬರುತ್ತೆ. ಹಾಗಾಗಿ ತನುಮನ ಧನಕ್ಕೆ ಸ್ವಲ್ಪ ಚೇತರಿಕೆಯನ್ನು ಖಂಡಿತ ಬುಧನು ಕೊಡಲಿದ್ದಾನೆ. ತಾತ್ಕಾಲಿಕ ಹದಿನೈದು ದಿನ ಇರ್ಬೋದು, ಆದರೆ ಹದಿನೈದು ದಿನಗಳ ಅವಧಿ ನಿಮಗೆ ಅನೇಕ ರೀತಿಯ ಅದೃಷ್ಟದಾಯಕವಾಗಿ ಫಲಿತಾಂಶ ಪರಿಣಾಮ ಆಗುತ್ತೆ. ವ್ಯಾಪಾರದಲ್ಲಿ ಪ್ರಗತಿ, ಉದ್ಯಮದಲ್ಲಿ ಪ್ರಗತಿ, ಆರ್ಥಿಕತೆಯ ಪ್ರಗತಿ, ಸಾಂಸಾರಿಕ ಜೀವನ ಸಹ ಉತ್ತಮಗೊಳ್ಳುವಂಥದ್ದು. ಈ ರೀತಿ ಅನೇಕ ಉತ್ತಮ ಫಲಗಳನ್ನು ಅತ್ಯಪರೂಪಕ್ಕೆ ಅಷ್ಟಮದಲ್ಲಿ ಸಹ ಉತ್ತಮ ಫಲವನ್ನು ಕೊಡುವಂತಹ ಬುಧನು ನಿಮಗೆ ಉತ್ತಮ ಫಲವನ್ನು ಈ ಬಾರಿ ಸಿದ್ಧಿ ಮಾಡ್ತಿದ್ದಾನೆ ಮಕರ ರಾಶಿಯವರಿಗೆ. ಈ ಆಸಕ್ತಿ ಇದ್ದರೆ ಕೊನೆಗೆ ಹೇಳ್ತಕ್ಕಂಥ ಬುಧನಿಗೆ ಸಂಬಂಧಿಸಿದ ಶ್ಲೋಕ ಪ್ರಾರ್ಥನೆ ನೀವು ಸಹ ಹೇಳ್ಬೋದು. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಇದೊಂದು ಸಪ್ತಮದ ಚಲನೆ, ನಿಮ್ಮ ರಾಶಿಯಿಂದ ಏಳನೇ ಮನೆಯಲ್ಲಿ ಆಗುವಂಥದ್ದು. ವಿರುದ್ಧ ಫಲವನ್ನು ಅಲ್ಲಿ ಸಪ್ತಮದಲ್ಲಿ ಬುಧನು ಕೊಡ್ತಾ ಇದ್ದಾನೆ. ಹಾಗಾಗಿ ನೀವು ಇದನ್ನು ಸ್ವಲ್ಪ ಎಚ್ಚರಿಕೆಯಾಗಿ ಗಮನಿಸಬೇಕು. ಜೊತೆಗೆ ಸಾಡೆ ಸಾತಿಯ ಪ್ರಭಾವ ಸಹ ನಿಮ್ಮ ಮೇಲೆ ಇರುವ ಕಾರಣ ಕೆಲವೊಮ್ಮೆ ಅಡ್ಡ ಪರಿಣಾಮಗಳು ಹೆಚ್ಚಳ ಆಗ್ಬೋದು. ಹೀಗಾಗಿ ನಿಮಗೆ ಸ್ವಲ್ಪ ಕಲಹಗಳು ಜಾಸ್ತಿ ಬರುತ್ತೆ. ಕೌಟುಂಬಿಕ ಕಲಹ, ಪತಿ ಪತ್ನಿಯರ ಮಧ್ಯೆ ಕಲಹ, ತಂದೆ ಮಕ್ಕಳ ಮಧ್ಯೆ ಕಲಹ, ಬಂಧುಗಳ ಜೊತೆ ಕಲಹ ಬರ್ಬೋದು, ಸಹೋದ್ಯೋಗಿಗಳ ಜೊತೆ ಕಲಹ ಬರ್ಬೋದು. ಇನ್ನು ವಿರುದ್ಧ ಲಿಂಗದವರ ಜೊತೆಯಿಂದ ನಿಮಗೆ ಕಲಹ ಬರ್ಬೋದು, ಅಥವಾ ವಿರುದ್ಧ ಲಿಂಗದವರಿಂದ ಪರಸ್ಪರ ಆರೋಪ ಆಪಾದನೆಗಳು ಬರ್ಬೋದು. ಹಾಗೆ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆಯನ್ನು ಗಮನಿಸ್ಕೋಬೇಕು. ಜೊತೆಗೆ ಆರ್ಥಿಕವಾಗಿಯೂ ಹಾಗೆ ಹಣದ ಮುಗ್ಗಟ್ಟು ಎದುರಾಗ್ಬೋದು. ಸಾಲ ಹೆಚ್ಚು ಮಾಡುವಂಥ ಪ್ರಮೇಯ ಅಥವಾ ಮಾಡಿದಂಥ ಸಾಲವನ್ನು ತೀರಿಸಲಿಕ್ಕೆ ಆಗುವಂಥ ಪ್ರಮೇಯ, ನಿಮಗೆ ಅವಮಾನಕರವಾದ ಘಟನೆಗಳಾಗುವಂಥದ್ದು, ಸಾರ್ವಜನಿಕ ಪ್ರದೇಶದಲ್ಲಿ ನಿಮಗೆ ವ್ಯಕ್ತಿತ್ವಕ್ಕೆ ಧಕ್ಕೆ ಬರುವಂಥ ಘಟನೆಗಳು ಆಗುವಂಥದ್ದು, ಪ್ರಯಾಣದಲ್ಲಿ ವಿಘ್ನಗಳು ಅಡೆತಡೆಗಳು ಬರುವಂಥದ್ದು. ಈ ರೀತಿ ಅನೇಕ ರೀತಿಯ ಏರುಪೇರುಗಳು ನಿಮಗೆ ಕುಂಭರಾಶಿಯವರಿಗೆ ಬರ್ಬೋದಾಗಿದೆ. ಈಗಾಗಲೇ ಅಲ್ಲಿ ಸಪ್ತಮದಲ್ಲಿ ಇರುವಂತಹ ಕೇತು ಆಗಲಿ, ಸಪ್ತಮದಲ್ಲಿರುವಂಥ ರವಿ ಆಗಲಿ ನಿಮಗೆ ವಿರುದ್ಧ ಫಲವನ್ನು ಕೊಡ್ತಾ ಇದ್ದಾರೆ. ಅದಕ್ಕೆ ಮೂರನೇದಾಗಿ ಸೇರ್ಪಡೆಯಾಗುವಂತಹ ಈ ಬುಧನು ಈಗ ಅನೇಕ ರೀತಿಯ ಒಂದು ಅಡ್ಡ ಪರಿಣಾಮಗಳ ಸಾಕ್ಷಿ ಆಗ್ಬೋದು. ಹಾಗಾಗಿ ತುಂಬ ಒಂದು ಮುನ್ನೆಚ್ಚರಿಕೆ ತನು ಮನ ಧನದ ವಿಚಾರದಲ್ಲಿ ಬೇಕು. ಯಾವುದೇ ರೀತಿಯ ಆತುರ ನಿರ್ಧಾರ ಬೇಡ. ಅಪರಿಚಿತರಲ್ಲಿ ಏನಾದರೂ ನೀವು ಆಸ ಒಂದು ವ್ಯವಹಾರಗಳನ್ನು ಕುದುರಿಸು ಸಹ ಬೇಡ. ಇನ್ನು ಕೊನೆಗೆ ಹೇಳ್ತಕ್ಕಂಥ ಈ ಬುಧನಿಗೆ ಸಂಬಂಧಿಸಿದ ದೇವತಾ ಶ್ಲೋಕ ಪ್ರಾರ್ಥನೆ ನೀವು ಸಹ ಮಾಡಬೇಕಾಗತ್ತೆ ಕುಂಭದವರು.
ಕೊನೆಯದಾಗಿ ಮೀನರಾಶಿ. ಮೀನರಾಶಿಗೆ ಈ ಒಂದು ಬುಧನ ಚಲನೆ ಲಾಭದಾಯಕವಾಗಿರುತ್ತೆ. ನಿಮ್ಮ ರಾಶಿಯಿಂದ ಷಷ್ಠ ಅಥವಾ ಆರರ ಮನೆಯಲ್ಲಿ ಜರುಗುವಂತಹ ಘಟನೆಯಿಂದ ವಿಶೇಷವಾದ ಲಾಭವನ್ನು, ಸುಖವನ್ನು, ಜಯವನ್ನು ಪಡೆಯುತ್ತಿದ್ದೀರ. ಇಷ್ಟಾರ್ಥ ಸಿದ್ಧಿಯಾಗಲಿವೆ, ಶುಭ ಕಾರ್ಯಗಳು ಸಿದ್ಧಿಯಾಗುವಂಥದ್ದು, ಮಾಡುವ ಪ್ರಯತ್ನದಲ್ಲಿ ಸಫಲತೆ ಬರುತ್ತೆ. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಅವರವರ ಒಂದು ಸಾಧನೆಗೆ ಹೆಚ್ಚಿನ ಪ್ರತಿಭೆಗೆ ಪುರಸ್ಕಾರಗಳು ಬರ್ತವೆ. ಅಂದುಕೊಂಡಂತಹ ಸ್ಥಾನಮಾನ, ಸೀಟುಗಳು ಸಿಗುವಂಥದ್ದು, ಉದ್ಯೋಗ ಅಪೇಕ್ಷೆ ಪಡೋರಿಗೆ ಉದ್ಯೋಗದ ಪ್ರಾಪ್ತಿಯಾಗುವಂಥದ್ದು, ವಿವಾಹ ಅಪೇಕ್ಷಿತರಿಗೆ ವಿವಾಹ ಅಪೇಕ್ಷೆ ಆಗುವಂಥದ್ದು, ಅಥವಾ ಯಾವುದೇ ರೀತಿ ವ್ಯಾಪಾರ ಉದ್ಯಮವನ್ನು ಆರಂಭಿಸುವವರಿಗೆ ಅವರ ಒಂದು ಉದ್ಯಮ ಆರಂಭ ಮಾಡಲಿಕ್ಕೆ ಸಹಾಯಗಳು ಸಿಗುವಂಥದ್ದು. ಜೊತೆಗೆ ಯಾವುದೇ ರೀತಿಯ ಸರ್ಕಾರಿ ಮೂಲ, ಕೋರ್ಟ್ ಕಚೇರಿ ಮೂಲದ ಕೆಲಸ ಕಾರ್ಯಗಳು ಸಹ ಈಗ ನಿಮಗೆ ಸಿದ್ಧಿ ಆಗಲಿವೆ. ಜೊತೆಗೆ ಇದೇ ಕಾಲದಲ್ಲಿ ಅಲ್ಲಿ ಷಷ್ಠದಲ್ಲಿರುವಂತಹ ರವಿ, ಷಷ್ಠದಲ್ಲಿರುವಂತಹ ಅಲ್ಲಿ ಕೇತು ನಿಮಗೆ ಪೂರಕವಾಗಿರೋ ಕಾರಣ ಅನೇಕ ರೀತಿಯ ದೀರ್ಘಕಾಲೀನ ಕನಸುಗಳು ನನಸಾಗ್ತವೆ. ಜೊತೆಗೆ ಅಲ್ಲಿ ನೀವು ಬಹಳ ಕಾಲದಿಂದ ಕಾಯ್ತಾ ಇದ್ದ ನಿಮಗೆ ದೊಡ್ಡ ಮೊತ್ತದ ಹಣ ಸಿಗುವುದಾಗಲಿ, ಜೊತೆಗೆ ಸಾಡೆ ಸಾತಿಯ ಪ್ರಭಾವದಿಂದ ಆದಂತಹ ಹಲವಾರು ಅಡ್ಡ ಪರಿಣಾಮಗಳು ಈಗ ನಿವಾರಣೆಗೆ ಅನೇಕ ರೀತಿಯ ಉತ್ತಮ ಪರಿಣಾಮಗಳಾಗ್ತವೆ. ಇವು ಕೊನೆಯ ಕೆಲವು ಅವಕಾಶಗಳು ಅಂದರೆ ಪ್ರತಿ ಬಾರಿ ಬರೋದಿಲ್ಲ. ಇದು ಆಗಸ್ಟ್ ಮೂವತ್ತರಿಂದ ಸೆಪ್ಟೆಂಬರ್ ಹದಿನೈದರವರೆಗಿರುವಂಥ ಹದಿನೈದು ದಿನಗಳ ಅವಧಿ. ಹಾಗಾಗಿ ಇದನ್ನು ಗಮನದಲ್ಲಿಟ್ಟುಕೊಂಡು ಸದುಪಯೋಗ ಪಡಿಸಿಕೊಳ್ಳಿ. ಯಾವುದೇ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದರೆ ಜಯ ಆಗುತ್ತೆ. ಅಥವಾ ಹಿಂದೆ ಪೆಂಡಿಂಗ್ ಇದ್ದ ಯಾವುದೇ ಕೆಲಸಗಳನ್ನ ಮರು ಚಾಲನೆ ಮಾಡಬೇಕಾದ್ರೂ ಈಗ ಅವಕಾಶಗಳು ಇರ್ತವೆ. ಹೀಗಾಗಿ ಅನೇಕ ರೀತಿಯ ಒಂದು ಭಾಗ್ಯದ ಬಾಗಿಲು ಅಥವಾ ಈ ಒಂದು ಅದೃಷ್ಟದ ಅವಕಾಶಗಳು ಸಿಗುವಂಥದ್ದು ಈ ಮೀನರಾಶಿಯವರಿಗೆ ಬಂದಿದೆ. ಅದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಎಲ್ಲವೂ ಈ ಬುಧನ ಗೋಚಾರದ ಪರಿಣಾಮ. ಬುಧನ ಸಿಂಹ ಪ್ರವೇಶ, ಬುಧನು ಅಲ್ಲಿ ಆಗಸ್ಟ್ ಮೂವತ್ತರಿಂದ ಸೆಪ್ಟೆಂಬರ್ ಹದಿನೈದರವರೆಗೆ ಸಿಂಹದಲ್ಲಿ ಇರುವಂತಹ ಘಟನೆ. ಜೊತೆಗೆ ಈ ಬಾರಿ ಆತನಿಗೆ ಅಲ್ಲಿ ರವಿ ಮತ್ತು ಕೇತುವಿನ ಯುತಿ ಸಿಗುವಂತಹ ಅಪೂರ್ವ ಅಪೂರ್ವವಾದ ಘಟನೆ ಜರುಗುತ್ತೆ. ರವಿಯ ಒಂದು ಯುತಿ ಸಿಗುವಂಥದ್ದು ವರ್ಷಕ್ಕೊಮ್ಮೆ ಆದರೆ ಕೇತುವಿನ ಯುತಿ ಸಿಂಹದಲ್ಲೇ ಸಿಗುವಂಥದ್ದು ಹದಿನೆಂಟು ವರ್ಷಗಳಿಗೆ ಆಗುವಂತಹ ಘಟನೆ. ಹಾಗಾಗಿ ಆ ಒಂದು ಹದಿನೆಂಟು ವರ್ಷಗಳ ಬಳಿಕ ಆಗುವಂತಹ ಘಟನೆಗಳಿಂದ ಈ ಸಾರ್ವತ್ರಿಕ ಫಲದಲ್ಲಿ ಆಗುವಂತಹ ಕೆಲವು ಏರುಪೇರುಗಳ ಬಗ್ಗೆನೂ ಅಥವಾ ಒಳ್ಳೆಯದು ಮತ್ತು ಕೆಟ್ಟು, ಒಳಿತು ಮತ್ತು ಕೆಡುಕು, ಎಡುಕು ಇದೆ, ಎರಡು ಇದೆ, ಆ ಒಳಿತು ಕೆಡುಕುಗಳನ್ನು ಅರಿತುಕೊಳ್ಳೋದು. ಇನ್ನು ಈ ಬರತಕ್ಕಂತಹ ಈ ಕೆಟ್ಟದ ಫಲವನ್ನು ಅಥವಾ ಆದಂಥ ಅನಿಷ್ಟ ಫಲಗಳನ್ನು ಯಾವ ರಾಶಿಗಳಿರ್ಬೋದು ಅಥವಾ ಇನ್ನಿತರಗಳಿರ್ಬೋದು ನಿವಾರಣೆ ಮಾಡಿಕೊಳ್ಳುವಂಥ ಸರಳ ಉಪಾಯ ಏನಂದರೆ ಬುಧನಿಗೆ ಸಂಬಂಧಿತವಾದ ದೇವತಾ ಭಕ್ತಿ ಅಥವಾ ಗ್ರಹಗಳ ಭಕ್ತಿಯನ್ನು ಮಾಡುವಂಥದ್ದು. ಬುಧನಿಗೆ ಸಂಬಂಧಿಸಿ ಆದಿಪೂಜ್ಯ ಗಣೇಶನ ಆದಿದೇವರು ಅಂತ ಹೇಳ್ತಾರೆ. ಹಾಗೆ ಗಣೇಶನಿಗೆ ಸಂಬಂಧಿತವಾದ ಶ್ಲೋಕ, ಸ್ತುತಿ, ಪ್ರಾರ್ಥನೆ ಮಾಡೋದು, ಗಣೇಶನ ದೇವರುಗಳ ಸಂದರ್ಶನ ಮಾಡುವಂಥದ್ದು, ಗಣೇಶನ ದೇವರುಗಳ ವಿಶೇಷವಾದ ಅರ್ಚನೆ, ಪೂಜೆ, ಅಭಿಷೇಕಗಳನ್ನು ಮಾಡ್ಬೋದು. ಗಣೇಶನಿಗೆ ಸಂಬಂಧಪಟ್ಟ ಜನಪ್ರಿಯವಾದ ಎಲ್ಲ ಶ್ಲೋಕಗಳು ಎಲ್ಲರಿಗೂ ಗೊತ್ತಿರುತ್ತೆ. ಉದಾಹರಣೆಗೆ ಈಗ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ ಅಗಜಾನನ ಪದ್ಮಾರ್ಕಂ ಗಜಾನನಂ ಅಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಸರಳವಾದ ಇಂತಹ ನೂರಾರು ಶ್ಲೋಕಗಳಿರ್ತವೆ. ಗಣೇಶನು ಬಹಳಷ್ಟು ಜನಪ್ರಿಯವಾದ ದೇವತಾ ಶಕ್ತಿಯಾಗಿದ್ದಾನೆ. ಹಾಗಾಗಿ ಆ ಗಣೇಶನ ಭಕ್ತಿ ಮಾಡುವಂಥದ್ದು, ಗಣೇಶನ ದೇವರುಗಳ ಸಂದರ್ಶನ ಮಾಡುವಂಥದ್ದು, ಗಣೇಶನಿಗೆ ಏನಾದರೂ ಅರ್ಚನೆ ಅಭಿಷೇಕಗಳನ್ನು ಸಲ್ಲಿಸುವಂಥದ್ರಿಂದ ನಿಮಗೆ ಬುಧನ ಸಂಬಂಧಿತವಾದ ದೋಷಗಳ ನಿವಾರಣೆಗೆ ಬುಧನ ಸಂಬಂಧಿತವಾದ ಉತ್ತಮ ಫಲಗಳು ಪ್ರಾಪ್ತಿಯಾಗ್ತವೆ. ಹಾಗಾಗಿ ಯಾರೂ ಚಿಂತೆ ಪಡಬೇಕಾಗಿಲ್ಲ. ಇನ್ನು ಗಣೇಶನ ಅಲ್ಲದೆ ಈಗ ನಾರಾಯಣ ಅಥವಾ ವಿಷ್ಣುವನ್ನು ಸಹ ಈ ಬುಧನ ಅಧಿದೇವತೆಯಾಗಿ ಗುರುತಿಸಿದ್ದಾರೆ.
ಹಾಗಾಗಿ ವಿಷ್ಣು, ನಾರಾಯಣ, ರಂಗನಾಥ, ಶ್ರೀಕೃಷ್ಣ, ರಾಮ, ವೆಂಕಟೇಶ್ವರ, ಶ್ರೀನಿವಾಸ ಮುಂತಾದ ಯಾವುದೇ ರೂಪದಲ್ಲಿ ವಿಷ್ಣುವಿನ ಆರಾಧನೆ, ವಿಷ್ಣುವಿನ ಭಕ್ತಿ ಮಾಡುವಂಥದ್ದು. ಬುಧವಾರದಂದು ವಿಷ್ಣು ದೇವರ ಸಂದರ್ಶನ, ವಿಷ್ಣುವಿಗೆ ತುಳಸಿ ಮಾಲೆಗಳ ಸಮರ್ಪಣೆ, ವಿಷ್ಣುವಿಗೆ ಅಭಿಷೇಕಗಳ ಅರ್ಪಣೆ ಮುಂತಾದವುಗಳನ್ನು ಮಾಡುವಂಥದ್ದು. ವಿಷ್ಣು ಸಹಸ್ರನಾಮ, ವಿಷ್ಣು ಅಷ್ಟೋತ್ತರ ಶತನಾಮ, ನೂರೆಂಟು ನಾಮ ಇತ್ಯಾದಿಗಳನ್ನು ಪಠನೆ ಮಾಡುವುದು. ಹಾಗಾಗಿ ಗಣೇಶ ಮತ್ತು ವಿಷ್ಣು ಅಥವಾ ನಾರಾಯಣನಿಗೆ ಸಂಬಂಧಪಟ್ಟ ಭಕ್ತಿ ಮಾಡಿ. ಓಂ ಗಂ ಗಣಪತಯೇ ನಮಃ ಎಂಬ ಗಣೇಶನ ಮೂಲ ಮಂತ್ರವನ್ನು ನೂರೆಂಟು ಬಾರಿ ಪಠನೆ ಮಾಡುವುದು. ಓಂ ನಮೋ ನಾರಾಯಣಾಯ, ಓಂ ನಮೋ ಭಗವತೆ ವಾಸುದೇವಾಯ ಮುಂತಾದ ಈ ವಿಷ್ಣುವಿನ ಮೂಲ ಮಂತ್ರಗಳನ್ನು ನೀವು ನೂರೆಂಟು ಬಾರಿನೋ ಅಥವಾ ಕನಿಷ್ಠ ಪಕ್ಷ ಐದು ಬಾರಿನೋ ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು. ಇವೆಲ್ಲ ಮಾಡೋದ್ರಿಂದ ಉತ್ತಮ ಪರಿಣಾಮ ಆಗುತ್ತೆ. ಇನ್ನು ನವಗ್ರಹಗಳ ಸ್ತೋತ್ರ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ವೇದವ್ಯಾಸರಿಂದ ರಚಿತವಾದ ನವಗ್ರಹಗಳ ಒಂಬತ್ತು ಶ್ಲೋಕಗಳನ್ನು ಹೇಳ್ಬೋದು, ಅಥವಾ ಕನಿಷ್ಠ ಪಕ್ಷ ಬುಧನಿಗೆ ಸಂಬಂಧಿತವಾದ ಈ ಶ್ಲೋಕ ಜನಪ್ರಿಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಪ್ರಿಯಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ಸರಳವಾದ ಈ ಬುಧನ ಶ್ಲೋಕ. ಪ್ರಿಯಂಗು ಕಲಿಕಾ ಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ ಅನ್ನೋದನ್ನು ಐದು ಬಾರಿ ನೀವು ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು. ಇದು ಸಹ ಉತ್ತಮವಾದ ಒಂದು ಆಯ್ಕೆ. ಅದೇ ರೀತಿ ಈ ಬುಧನ ಪೀಡಾಪರಿಹಾರ ಶ್ಲೋಕ ಸಹ ಒಂದು ಜನಪ್ರಿಯವಾಗಿರುತ್ತೆ. ಉತ್ಪಾತ ರೂಪೋ ಜಗತಾಂ ಚಂದ್ರಪುತ್ರೋ ಮಹಾದ್ಯುತಿ ಸೂರ್ಯ ಪ್ರಿಯಕರೋ ವಿದ್ವಾನ್ ಪೀಡಾಹರತು ಮೇ ಬುಧಃ. ಉತ್ಪಾತ ರೂಪೋ ಜಗತಾಂ ಚಂದ್ರಪುತ್ರೋ ಮಹಾದ್ಯುತಿ ಸೂರ್ಯಪ್ರಿಯಕರೋ ವಿದ್ವಾನ್ ಪೀಡಾಹರತು ಮೇ ಬುಧಃ. ಸರಳವಾದ ಈ ಪೀಡಾ ಪರಿಹಾರ ಶ್ಲೋಕವನ್ನು ಸಹ ಹೇಳ್ಬೋದಾಗಿದೆ. ಹಾಗಾಗಿ ಈ ಒಂದು ಪ್ರಾರ್ಥನಾ ಮಾರ್ಗದ ಮೂಲಕ ಈ ಬುಧನ ಸಂಬಂಧಿತ ದೋಷವನ್ನು ಅಥವಾ ಯಾರಿಗೆ ಅನಿಷ್ಟ ಫಲ, ಮಿಶ್ರ ಫಲ ಅಂತ ಹೇಳಿದರೆ ಅವರು ಇದು ಪ್ರಾರ್ಥನೆಗಳಿಂದ ಈ ದೋಷವನ್ನು ಕಡಿಮೆ ಮಾಡಿಕೊಳ್ಬೋದಾಗಿದೆ. ಇನ್ನು ಯಾರಿಗೆ ಈ ದೇವಾಲಯಗಳ ಸಂದರ್ಶನ, ಪ್ರಾರ್ಥನೆ, ಭಕ್ತಿ ಹೊರತು ದಾನ ಧರ್ಮದ ಒಂದು ಆಸಕ್ತಿ ಇರುವಂದರು ಬುಧನಿಗೆ ಸಂಬಂಧಿತವಾದ ಹೆಸರು ಕಾಳು, ಹೆಸರು ಕಾಳು ಅಥವಾ ಹೆಸರು ಬೇಳೆ, ಮೂಂಗ್ ಅಂತ ಹೇಳ್ತಾರೆ, ಅಂಥ ಹೆಸರು ಕಾಳು, ಹೆಸರು ಬೇಳೆಯನ್ನು ಅಂತ ದಾನವಾಗಿ ಕೊಡುವಂಥದ್ದು, ಅಥವಾ ಹೆಸರು ಕಾಳು, ಹೆಸರು ಬೇಳೆ ಉತ್ಪನ್ನಗಳನ್ನು ಅನ್ನದಾನದ ರೂಪದಲ್ಲಿ ಕೊಡುವಂಥದ್ದು. ಕಿಚಡಿ, ಪೊಂಗಲ್ ಮುಂತಾದ ಖಾದ್ಯಗಳನ್ನು ಮಾಡ್ತಾರೆ, ಅದನ್ನು ಸಹ ಹೆಸರು ಕಾಳಿನ ರೂಪದಲ್ಲಿ ಸಹ ಕೊಡ್ಬೋದು. ಅದೇ ರೀತಿ ಹಸಿರು ತರಕಾರಿ ಸೊಪ್ಪುಗಳು, ಸೊಪ್ಪು ತರಕಾರಿಗಳು ಸಹ ಬುಧನ ವ್ಯಾಪ್ತಿಯಲ್ಲಿ ಬರೋದು. ಹಾಗಾಗಿ ಸೊಪ್ಪು ತರಕಾರಿಗಳನ್ನು ಅನ್ನದಾನ ನಡೆಸುವಂಥ ಸಂಸ್ಥೆಗಳಿಗೆ ಅಥವಾ ಅವಶ್ಯಕತೆ ಇದ್ದವರಿಗೆ ದಾನವಾಗಿ ಕೊಡ್ಬೋದು. ಹಸಿರು ವಸ್ತ್ರ, ಬಟ್ಟೆ ಬರೆಗಳನ್ನಾಗಲಿ, ಜೊತೆಗೆ ಈ ಲೇಖನ ಸಾಮಗ್ರಿ, ಪುಸ್ತಕ, ಸ್ಟೇಷನರಿ ಸಹ ಬುಧನ ವ್ಯಾಪ್ತಿಯಲ್ಲಿ ಬರುವಂಥದ್ದು. ಆದರೆ ಅಂಥದ್ದನ್ನು ಸಹ ಅವಶ್ಯಕತೆ ಉಳ್ಳಂಥ ಬಡ ವಿದ್ಯಾರ್ಥಿಗಳಿಗೆ ಅಥವಾ ವಿದ್ಯಾಸಂಸ್ಥೆಗಳಿಗೆ ದಾನವಾಗಿ ಕೊಡುವಂಥದ್ದು. ಇನ್ನು ತೃತೀಯ ಲಿಂಗಿಗಳ ಕಾರಕ ಬುಧನಾಗಿದ್ದಾನೆ. ಹಾಗಾಗಿ ಆ ಒಂದು ಬುಧವಾರದಂದು ತೃತೀಯ ಲಿಂಗಿಗಳಿಗೆ ನಿಮ್ಮಿಂದ ಆಗುವಂಥ ಯಾವುದೇ ರೀತಿಯ ಆರ್ಥಿಕ ಅಥವಾ ಯಾವುದೇ ವಸ್ತು ರೂಪದ ಸಹಾಯವನ್ನು ಮಾಡುವಂಥದ್ದು. ಹಾಗಾಗಿ ಆಯ್ಕೆಗಳು ಬಹಳ ಇರ್ತವೆ. ಭಕ್ತಿ ಮಾರ್ಗನೋ, ದೇವಾಲಯಗಳ ದರ್ಶನ ಮಾರ್ಗನೋ ಅಥವಾ ದಾನ ಧರ್ಮದ ಮಾರ್ಗನೋ ಮೂಲಕ ನಿಮಗಿರತಕ್ಕಂಥ ಬುಧನ ಗೋಚಾರದ ದೋಷವನ್ನು ಕಳೆದುಕೊಳ್ಬೋದಾಗಿದೆ. ತಮಗೆಲ್ಲರಿಗೂ ಈ ಬುಧನ ಗೋಚಾರದ ಕಾಲದಲ್ಲಿ ಆಗಸ್ಟ್ ಮೂವತ್ತರಿಂದ ಸೆಪ್ಟೆಂಬರ್ ಹದಿನೈದರವರೆಗೆ ಆಯುಷ್ಯ, ಆರೋಗ್ಯ, ಶಕ್ತಿ, ಜಯಲಾಭಗಳು ಸಿದ್ಧಿಯಾಗಲಿ. ಭಗವತ್ ಕೃಪೆಯಿಂದ ನಿಮಗೆ ಇನ್ನಷ್ಟು ಸಮೃದ್ಧಿಗಳು, ಸುಖ ಸಮೃದ್ಧಿಗಳು ನೆಲೆಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದೆ ನೀವು ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾಂ ಸನ್ಮಂಗಲಾನಿ ಭವಂತು.